ಜನರಿದ್ದಾರೆ, ಅವ್ರನ್ನ ಕೇಳ್ತೀನಿ ಏನು ಸಮಸ್ಯೆ ಈ ಏರಿಯಾದಲ್ಲಿ ಅಂತ ಹೇಳಿ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ಎಲ್ಲಮ್ಮ.
ಎಷ್ಟು ವರ್ಷದಿಂದ ಇದ್ದೀರಾ ಈ ಏರಿಯಾದಲ್ಲಿ?
ಅಯ್ಯೋ, ವರ್ಷ ಎಲ್ಲ ಗೊತ್ತಿಲ್ಲಮ್ಮ ನನ್ಗೆ, ತುಂಬಾ ದಿವಸದಿಂದ ಇದ್ದೀವಿ.
ತುಂಬಾ ದಿನದಿಂದ ಇಲ್ಲೇ ಇದ್ದೀರಾ? 82 ಇಂದನೂ ಇಲ್ಲೇ ಇದ್ದೀರಾ ನೀವು? ಹೆಂಗಿದೆ ನಿಮ್ ಏರಿಯಾ ಎಲ್ಲ?
ಏರಿ ಅಂತಂದ್ರೆ ಚೇಂಬರ್ ತುಂಬಾ ಹೋಗುತ್ತೆ, ಬಂದು ಕ್ಲೀನ್ ಮಾಡೋದಿಲ್ಲ, ಬೋರ್ ನೀರ್ ಬರೋದಿಲ್ಲ, ಸರಿಯಾಗಿ ಬಂದು ಗುಡ್ಸೋರ್ ಗುಡ್ಸೋದಿಲ್ಲ. ನಾವ್ ಹೇಳಿದ್ರೆ ಅವ್ರು ದುಡ್ಡು ಕೇಳ್ತಾರೆ, ಗುಡ್ಸೋದಕ್ಕೂ ದುಡ್ಡು ಕೇಳ್ತಾರೆ.
ಅಂದ್ರೆ ನೀವು ದುಡ್ಡು ಕೊಡ್ಬೇಕಾ ಗುಡ್ಸೋದಕ್ಕೆ?
ಗುಡ್ಸೋದಕ್ಕೆ ತಿಂಗಳಿಗೆ 100 ರೂಪಾಯಿ ಕೊಡ್ಬೇಕು ಅವ್ರಿಗೆ.
ಮತ್ತೆ ಇಲ್ಲಿ BBMP ಅವ್ರು ಯಾರು ಕೊಡೋದೇ ಇಲ್ವಾ?
ಅದೇನಮ್ಮ ಗೊತ್ತಿಲ್ಲ, ನಾವ್ ಆ ತರ ಕೊಡ್ಬೇಕು ನೋಡ. ಅದು ಚೇಂಬರ್ ಕ್ಲೀನ್ ಮಾಡೋರ್ಗೆ 3-4 ದಿವಸ ಹೇಳಿದ್ರೆ ಆಮೇಲೆ ಬರ್ತಾರೆ, ಒಂದ್ ವಾರ ಬಿಟ್ಕೊಂಡು ಬಿಟ್ಕೊಂಡು ಅದ್ ಮಾಡೋದಕ್ಕೂ ದುಡ್ಡು ಎಲ್ಲ ಕಲೆಕ್ಷನ್ ಮಾಡಿ ಅವ್ರು ಕೊಡ್ಬೇಕು.
ಈಗ ಎಷ್ಟು ದುಡ್ಡು ಕೇಳ್ತಾರಮ್ಮ ಅವರು ನಿಮಗೆ?
ಕೇಳಲ್ಲ, ನಮ್ ಇಷ್ಟಪಟ್ಟು ನಾವ್ ಸೇರ್ಸಿ ಏನೋ 200 300 ಹಿಂಗೆ ಎಲ್ಲರ ಹತ್ರ ಕಲೆಕ್ಷನ್ ಮಾಡಿ ಕೊಡೋದು.
ಅಂದ್ರೆ ನಿಮ್ಮ ಏರಿಯಾದವ್ರೆಲ್ಲ ಸೇರಿ 200 ಕೊಡೋದಾ ಅಥವಾ ಒಬ್ಬೊಬ್ಬರ ಮನೆ?
ಎಲ್ಲ ಸೇರಿ ಒಂದ್ 500-600 ರೂಪಾಯಿ ಕೊಡ್ತೀವಿ.
ಪ್ರತಿ ತಿಂಗಳು ಕೊಡ್ತೀರಾ ನೀವೆಲ್ಲ?
ಬಂದ್ ಕ್ಲೀನ್ ಮಾಡುವಾಗೆಲ್ಲ ಕೊಡ್ತೀವಿ.
ಹಾಗಾದ್ರೆ BBMP ಅವ್ರಿಗೆ ಪೇನೆ ಮಾಡೋದಿಲ್ವಾ? ಜನರುಗಳಿಂದ ದುಡ್ಡು ತಗೊಳ್ತಿದಾರಲ್ಲ.
ತುಂಬಾ ಹೋಗ್ಬಿಡ್ತದಮ್ಮ, ನೀರೆಲ್ಲ ಒಳಗಡೆ ಬಂದ್ಬಿಡ್ತದೆ, ಕುಡಿಯೋ ನೀರೆಲ್ಲ ವಾಸನೆ ಬಂದ್ಬಿಡ್ತದೆ.
ಕಾವೇರಿ ನೀರ್ ಎಷ್ಟು ದಿನದಿಂದ ಬರ್ತಾ ಇಲ್ಲ ನಿಮಗೆ?
ಕಾವೇರಿ ನೀರ್ ಬಿಡ್ತಾನೆ 5 ದಿವ್ಸಕ್ಕೊಂದ್ಸಾರಿ, ಒಂದ್ಸಾರಿ
ಗೊತ್ತಿಲ್ಲ, 5 ದಿವಸಕ್ಕೆ ಒಂದ್ಸಲ. ಆಕ್ಚುಲ್ ಆಗಿ ಅದನ್ನ ಡೇ ಬೈ ಡೇ ಅಂದ್ರೆ 2 ಡೇಸ್ ಒಂದ್ಸಲ ಆದ್ರೂ ನೀರ್ ಬರ್ಲೇಬೇಕು. ಆದ್ರೆ 5 ದಿನಕ್ಕೆ ಒಂದ್ಸಲ ನಿಮ್ಗೆ ಬರುತ್ತೆ.
ಬರುತ್ತೆ.
5 ದಿನಕ್ಕಾಗುವಷ್ಟು ನೀರನ್ನ ನೀವು ಹಿಡಿದಿಟ್ಕೋತೀರಾ?
ಹಿಡ್ದಿಟ್ಕೊಳ್ಬೇಕು.
ಇವಾಗ ನೀವು ಲೈವ್ ಆಗಿ ನೋಡ್ಬೇಕಂದ್ರೆ, ಸಾರಿ ಟು ಇಂಟರಪ್ಟ್, ಲೈವ್ ಆಗಿ ನೋಡ್ಬೇಕಂದ್ರೆ ನೀವು ನೋಡ್ಬೋದು ಸಂಪಲ್ ಎಷ್ಟು ಚರಂಡಿ ನೀರ್ ತುಂಬಿದೆ ಅಂತ ನೋಡಿ ಬಂದು. ಈ ಗಟರ್ ನೀರೆಲ್ಲ ನಮ್ ಚೇಂಬರ್ ಎಲ್ಲ ತುಂಬುತ್ತೆ ನೋಡಿ. ಇವಾಗ ಲೈವ್ ಆಗಿ ನೋಡಿದ್ರೆ ಫುಲ್ ಗಟರ್ ನೀರ್ ತುಂಬಿದೆ. ನಾವೇನ್ ಮಾಡೋದು?
ಎಷ್ಟು ವರ್ಷದಿಂದ ಈ ಪ್ರಾಬ್ಲಮ್ ನ ಅನುಭವಿಸ್ತಾ ಇದ್ದಾರೆ ತಾವು?
7 ಇಯರ್ಸ್ ಇಂದ.
7 ವರ್ಷದಿಂದ. ಹಾಗಾದ್ರೆ ಇಲ್ಲಿ ನಿಮ್ಗೆ ಅಧಿಕಾರಿಗಳಂತ ಅನ್ಸ್ಕೊಂಡಿರೋರ್ಗೆ ನೀವು ಮಾಹಿತಿನ ತಿಳಿಸಿದ್ದೀರಾ?
ತಿಳ್ಸಿ ತಿಳ್ಸಿ ಆಯ್ತು, ಬರ್ತಾರೆ, ಸ್ವಲ್ಪ ನೋಡ್ತಾರೆ, ಹೋಗ್ಬಿಡ್ತಾರೆ ಅಷ್ಟೇ. ಅದು ಇಂಟರ್ಚೇಂಜ್ ಆಗಿದೆ ಎಲ್ಲ, ನಾವು ನೋಡ್ತಾ ಇದೀವಲ್ಲ ಚೇಂಬರ್ಗಳದ್ದು ಫುಲ್ ಇಂಟರ್ಚೇಂಜ್ ಆಗಿದೆ, ಪೈಪ್ಗಳು ಇಂಟರ್ಚೇಂಜ್ ಆಗಿದೆ.
ಈಗ ನೋಡಿ ಮೇಡಮ್,
ಸೊ ನಾವ್ ಏನ್ ಮಾಡಿದ್ರು ಮತ್ತೆ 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 ಡಿಸ್ಲೊಕೇಟ್ ಆಗುತ್ತೆ. ನಮ್ಮ ಸಂಪ್ಗಳಿದೆಯಲ್ಲ, ಸಂಪ್ಗಳಲ್ಲಿ ಎಲ್ಲ ತುಂಬೋಗಿದೆ ನೀರುಗಳು, ಗಟರ್ ನೀರು.
ಗಟರ್ ನೀರು. ಈಗ ಮನೆ ಮುಂದೆ ಆ ರೀತಿಯಾಗಿ ಗಟರ್ ನೀರ್ ಇರೋದ್ರಿಂದ ಮಕ್ಕಳಿರ್ತವೆ, ಏಜ್ ಆಗಿರೋರ್ ಇರ್ತಾರೆ, ಹೆಲ್ತ್.
ನಮ್ಗೆಲ್ಲ ಇವಾಗ ಫೀವರ್ಗಳು, ನಮ್ಗೂ ಫೀವರ್ ಇದೆ. ನಾನ್ ಮಾಸ್ಕ್ ಇಲ್ದೆ ಬಂದ್ಬಿಡಿದೆ ಪಾಪ, ಅದಕ್ಕೆ.
ಈಗ ಮಕ್ಕಳಿಗೆಲ್ಲ ಎಷ್ಟು ಸಮಸ್ಯೆ ಆಗುತ್ತೆ? ಈಗ ಹೆಲ್ತ್ ಮೇಲೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ
ಮಗಳು ಫೀವರ್ ಅಲ್ಲಿ ಇದ್ದಾಳೆ.
ಈಗ ಸದ್ಯಕ್ಕೆ? ಇದು ಪ್ರತಿ ತಿಂಗಳು ಆಗುವಂತ ಸಮಸ್ಯೆನಾ?
ನಾವ್ ಪಾತ್ರೆ ತೊಳೆಯೋದು ಅದೇ ನೀರಲ್ಲೇ, ಗಟರ್ ನೀರಲ್ಲೇ, ಎಲ್ಲ ಮಾಡೋದು ಅದೇ ನೀರಲ್ಲೇ, ಸ್ನಾನನೂ ಮಾಡೋದು ಅದೇ ನೀರಲ್ಲೇ ಆಗ್ಬಿಟ್ಟಿದೆ.
ಅದ್ರ ಬಗ್ಗೆ ನೀವೇನಾದ್ರೂ ಇನ್ಫಾರ್ಮ್ ಮಾಡಿದ್ದೀರಾ ಅಧಿಕಾರಿಗಳಿಗೆ?
ಇನ್ಫಾರ್ಮ್ ಮಾಡಿದ್ವಿ, ನಮ್ಮ ಓನರ್ ಕೂಡ ಕರ್ಸಿದ್ರು ಮೊನ್ನೆ, ಕ್ಲೀನ್ ಮಾಡಿದ್ರು, ಮತ್ತೆ ಅದಾಗಿದೆ.
ಅಧಿಕಾರಿಗಳು ಸಮಸ್ಯೆನ ಕೇಳೋದಿಲ್ಲ, ನಮ್ಮ ಸಮಸ್ಯೆಗಳನ್ನ ಪರಿಹರಿಸೋದಿಲ್ಲ ಅನ್ನುವಂಥದ್ದು. ಇಲ್ಲಿ ಇನ್ನೊಂದಷ್ಟು ಜನರಿದ್ದಾರೆ. ಸರ್, ತಾವ್ ಎಷ್ಟು ವರ್ಷದಿಂದ ಈ ಏರಿಯಾದಲ್ಲಿ ಇದ್ದೀರಾ?
ನಾವು ಇದ್ವಿ ಮೇಡಮ್ ಅವರು 15 ವರ್ಷದಿಂದ ಇದ್ವಿ.
15 ವರ್ಷದಿಂದ. ಈ ಸಮಸ್ಯೆ ಎಷ್ಟು ವರ್ಷದಿಂದ ಅನುಭವಿಸ್ತಾ ಇದ್ದೀರಾ?
ಸ್ವಲ್ಪ ಅವಾಗವಾಗ ಕ್ಲೀನ್ ಮಾಡ್ತಾರೆ, ತಿರ್ಗಾ ಬ್ಲಾಕ್ ಆಗ್ಬಿಡ್ತದೆ, ಅದೇ ಪ್ರಾಬ್ಲಮ್.
ಇಲ್ಲಿರುವಂತ ಸ್ಥಳೀಯ ಅಧಿಕಾರಿಗಳು ನಿಮ್ಮ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ತಾರ?
ಬಂದು ಮಾಡ್ತಾರೆ, ತಿರ್ಗಾ ಅದೇ ಥರ ಆಗ್ಬಿಡುತ್ತೆ,
ಬೇರೆ ಏನಾದ್ರು ಹೇಳಿದಾರ ಹೇಗೆ ಸರ್?
ಬೇರೆ ಏನಿಲ್ಲ.
ಓಕೆ, ಹಾಗಾದ್ರೆ ಈಗ ನೀರಿಂದು ಹೇಗೆ ಸರ್? ನೀರೆಲ್ಲ 5 ದಿನಕ್ಕೊಂದ್ಸಲ ಅಂತಂದ್ರೆ ಹೆಂಗ್ ತುಂಬಿಟ್ಕೋತೀರಾ ನೀವು?
ಅದೇ ಟ್ಯಾಂಕು ಅಲ್ಲಿ ಡ್ರಮ್ ಗಿಮ್ಮಲ್ಲಿ ಮಾಡ್ಕೊಂಡು
ಡ್ರಮ್ಮಲ್ಲಿ ಇಡ್ತಿದ್ದೀರಾ? 5 ದಿನಕ್ಕೆ ಸಾಕಾಗುತ್ತಾ?
ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಏನು ಮಾಡೋದು.
ಈಗ ಕೆಲವು ಬಾರಿ ನೀರ್ ಖಾಲಿ ಆಗೋದ್ರೆ ಹೇಗ್ ಮಾಡಿ?
ಬೋರ್ವೆಲ್ ನೀರು ಇದೆಯಾ ಮೇಡಮ್, ಅವ್ರು ಬಿಡ್ತಾರೆ.
ಓಕೆ ಅಮ್ಮ, ಈಗ ತಾವು ಇಲ್ಲೇ ಸ್ಥಳೀಯವರಾ ಹೇಗೆ?
ನಾವು 3 ವರ್ಷ ಆಗಿತ್ತು.
3 ವರ್ಷ ಆಯ್ತು. 3 ವರ್ಷದಿಂದ ಹಿಂಗೆ ಮತ್ತೆ ಹೆಂಗ್ ಮಾಡ್ತಿದ್ದೀರಾ?
ಅಲ್ಲಿ ಮಾಡ್ತಾರೆ ಅವರು, ಏನು ಹೇಳ್ತಾರೆ.
ಈಗ ಹೆಲ್ತ್ ಮೇಲೆಲ್ಲ ಸಮಸ್ಯೆ ಆಗ್ತಿದೆ ಮಕ್ಕಳಿಗೆಲ್ಲ. ನಿಮ್ಮ ಮನೆಯಲ್ಲಿ ಹೇಗೆ ಆರಾಮಾಗಿದಾರ ಇಲ್ಲ?
ಹ್ಞೂ, ಅದು.
ಏನ್ ಸಮಸ್ಯೆ ಇಲ್ಲ ನಿಮ್ಗೆ? ಓಕೆ ಯಜಮಾನ್ರೆ, ಎಕ್ಸಾಕ್ಟ್ ಆಗಿ ಏನೇನ್ ಪ್ರಾಬ್ಲಮ್ಸ್ ಗಳು ನಿಮ್ಮ ಏರಿಯಾದಲ್ಲಿ?
ಏನು ಸರಿಯಾಗಿ ನೀರು ಬಿಡಲ್ಲ ಮೇಡಮ್. ಇದು ಬಂದು ಬೋರ್ವೆಲ್ ಇಲ್ಲಿ ಮಾಡಿಸಿ ಹಾಕ್ಸಿದ್ದಾರೆ. ಅದನ್ನ ಬಂದು ಒಬ್ಬರಿಗೆ ಇದು ಮಾಡ್ಕೊಟ್ಟು ಇದು ಕೊಟ್ಬಿಟ್ಟು ವಹಿಸ್ಬಿಟ್ಟಿದ್ದಾರೆ. ಅವ್ರು ಸರಿಯಾಗಿ ಬಿಡೋದಿಲ್ಲ. ಅವ್ರ ಮನೆ ಮನೆಗೆ ವಾಲ್ ಹಾಕೊಂಡಿದ್ದಾರೆ. ಯಾರು ಮನೆಗೆ ದುಡ್ಡು ಕೊಡ್ತಾರೋ ಅವ್ರಿಗೆ ವಾಲ್ ಬಿಡ್ತಾರೆ. ಆ ಥರ ಮಾಡ್ತಾ ಇದ್ದಾರೆ. ಅಪಾರ್ಟ್ಮೆಂಟಾಗಿ ರೆಗ್ಯುಲರ್ ಆಗಿ ಬಿಡ್ತಾರೆ. ಈ ಕಡೆ ಹೋಳತ್ತದು ಇದರಲ್ಲಿ ಮೋರಿಯಲ್ಲಿ ಹೋಳು ತುಂಬಿದೆ. 10 ವರ್ಷ ಆಯ್ತು ಹೋಳು ಹತ್ತಲಿಲ್ಲ ಇನ್ನು. ಹಾಂ, ಮಳೆ ನೀರೆಲ್ಲ ರೋಡಲ್ಲಿ ಹೋಗುತ್ತೆ, ಮೋರಿಯಲ್ಲಿ ಹೋಗೋದಿಲ್ಲ. ಆ ರೀತಿ ಸಮಸ್ಯೆ ಇದೆ. ಕಸ ಎತ್ತೋದಿಲ್ಲ ಇಲ್ಲಿ. ತುಂಬ ಜನಕ್ಕೆ ಈಗ ರೋಗಗಳು ಬರ್ತಾ ಇದೆ. ಮಲೇರಿಯಾ ಬರೋದು, ಅದು ಬರೋದಾಗ್ತದೆ. ಈ ಏರಿಯಾದಲ್ಲಿ ಗಲೀಜು, ಹೈಜಿನಿಕ್ ಇಲ್ವೇ ಇಲ್ಲ, ಗಲೀಜಾಗಿದೆ. ಇದು BBMP ಇವರಿದ್ರೆ, ಕೌನ್ಸಿಲರ್ ಇದ್ರೆ ಅವ್ರು ರಿಪೋರ್ಟ್ ಮಾಡ್ಬೋದು. ಕೌನ್ಸಿಲರು ಇಲ್ಲ, 10 ವರ್ಷ ಆಯಿತು, ಕೌನ್ಸಿಲರು ಅಪಾಯಿಂಟ್ ಮಾಡಲಿಲ್ಲ. ಈ ಗೌರ್ಮೆಂಟ್ ಈ ಥರ ಜನಗಳ ಮೇಲೆ ಸವಾರಿ ನಡೆಸ್ತಾ ಇದೆ. ಏನು ಮಾಡೋದು?
ಈಗ ನೀವು ಇಲ್ಲಿರುವಂತ ಸ್ಥಳೀಯರೆಲ್ಲ ಸೇರ್ಕೊಂಡು ಅಧಿಕಾರಿಗಳಿಗೆ ಲೆಟರ್ ಕೊಡುವಂತ ಕೆಲಸ ಏನಾದ್ರೂ ಮಾಡಿದೀರಾ?
ನಾವೆಲ್ಲ ಕಂಪ್ಲೇಂಟ್ ಮಾಡಿದ್ವಿ, ಲೆಟರ್ ಏನು ಕೊಟ್ಟಿಲ್ಲ. ಈ ಥರ BBMP ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವರು ಹಳೆ ಕಂಡ ಶ್ರೀನಿವಾಸ್ ಬಿಡ್ತಾರೆ, ಅವ್ರಿಗೊಂದು ಲೆಟ್ರ್ ಕೊಟ್ಟಿದ್ದೀವಿ ನಾವು. ಈ ಥರ ನೀರು ಹೋಗಲ್ಲ ಇಲ್ಲಿ, ಮೋರಿ ಎಲ್ಲ ಹೋಳೆತ್ತೋದಿಲ್ಲ ಅಂತ ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ವಿ. ಕಳಿಸ್ತೀವಿ ಅಂತ ಹೇಳಿದ್ರೆ ಮತ್ತೆ ಕಳಿಸೋದಿಲ್ಲ ಅಷ್ಟೇ. ಅದು ಬಂದಾಗ ತಗೋತಾರೆ, ಮತ್ತೆ ಸುಮ್ಮನೆ ಆಗ್ಬಿಡ್ತಾರೆ ಅವರು.
ಎಷ್ಟು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಎಷ್ಟು ಬಾರಿ ಅವ್ರ ಅಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ?
ಅಧಿಕಾರಿಗಳ ಬರಲಿಲ್ಲ. MLA ಒಂದ್ಸಾರಿ ಈ ಕಡೆ ಬಂದಿದ್ದಾರೆ, ಅವ್ರು ಕಂಪ್ಲೇಂಟ್, ಮನೆಗೂ ಕಂಪ್ಲೇಂಟ್ ಕೊಡ್ತೀವಿ. ಇಲ್ಲೆಲ್ಲ ನಾವು ಸೈನ್ ಮಾಡಿಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ವಿ. ಈ ಥರ ಮೂರು ನೀರು ಹೋಗಲ್ಲ ಮೋರಿಯಲ್ಲಿ, ಹೋಳೆತ್ತಿಲ್ಲ ಅಂತ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು. ಆಗಿದ್ದಾಗ ಹಳೆ MLA ಇದ್ದಾಗ ಅವ್ರು ಬಂದು ಮಾಡಿಸ್ತೀನಿ ಗಿಡಿಸಿ ಅಂತ ಹೇಳಿದ್ರು, ಮತ್ತೆ ಬರಲೇ ಇಲ್ಲ ಅವರು. ಹಾಂ, ಬರಲೇ ಇಲ್ಲ ಮೇಡಮ್, ಅಷ್ಟೇ. ಆ ರೀತಿ.
ಈಗ ನಾನು ಒಂದು ವಿಚಾರನ ಕೇಳ್ಪಟ್ಟೆ, ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಈ ಏರಿಯಾಗೆ ಕಾಲಿಟ್ಟ ತಕ್ಷಣ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಜನರ ಮೇಲೆ ವಾಗ್ವಾದವನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದು ನಿಜಾನಾ ಸರ್?
ಹೌದು ಹೌದು ಮೇಡಮ್, ಹೌದು.
ಏನಾಯ್ತು ಎಕ್ಸಾಕ್ಟ್?
ನಮ್ಮೆಲ್ಲ ಕರೆಕ್ಟಾಗಿದೆ, ಇವ್ರು ಕರೆಕ್ಟ್ ಇಲ್ಲ ಅಂತ ಮಾತು ಬಿಂಬಿಸ್ತಾರೆ ಅವರು. ಆ ಥರ ಏನಿಲ್ಲ. ಅವ್ರು ಬರ್ದೇ ಇದ್ರೆ ನಾವು ಮಾತಾಡ ಏನಕ್ಕೆ ನಾವು ವಿನಾಕಾರಣ ಏನಕ್ಕೆ ನಾವು ಇದು ಮಾಡ್ತೀವಿ ಅವ್ರಿಗೆ? ಹಾಂ, ಅವ್ರು ಬರಲಿಲ್ಲ ಅಂತ ನಾವು ಹೇಳ್ತೀವಿ ನಾವು.
ಓಕೆ ನೋಡಿ, ಅಧಿಕಾರಿಗಳು ಅನ್ಸ್ಕೊಂಡಿರುವಂತವ್ರು ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಯಾರಿಗೂ ಈ ಸಮಸ್ಯೆ ಆಗಲ್ಲ.
ಈ ರೀತಿ
ಜನರು ರಸ್ತೆಗೆ ಬಂದು ನಮ್ಮ ಸಮಸ್ಯೆನ ಕ್ಲಿಯರ್ ಮಾಡಿ ಅಂತ ಕೇಳ್ಕೊಳ್ಳಲ್ಲ. ಆದ್ರೆ ಇವತ್ತು ಕೇಳ್ಕೊತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳು ಯಾವ್ದೋ ಒಂದು ಚಾನಲ್ ಬಂದು ಸ್ಥಳಕ್ಕೆ ನಿಂತಾಗ ಮಾತ್ರ ಎಚ್ಚೆತ್ಕೊಳ್ತೀರಾ ಅಂತಂದ್ರೆ ತಪ್ಪು ನಿಮ್ದು ಖಂಡಿತವಾಗ್ಲೂ ಇದೆ ಅನ್ನುವಂಥದ್ದು. ಸರಿ, ಈಗ ಇಷ್ಟು ವರ್ಷದಿಂದಲೂ ಸಮಸ್ಯೆಗಳಾದ್ರೂ ಜನರ ನಿರ್ಲಕ್ಷ್ಯನೇ ಮೂಲ ಕಾರಣನ ನಿಮ್ಮ ಏರಿಯಾಗಳಲ್ಲಿ?
ಇಲ್ಲ, ಹೇಳಿ ಹೇಳಿ ಅವ್ರಿಗೆ ಬೇಸತ್ತಾಗ್ಬಿಟ್ಟಿದೆ ಮೇಡಮ್. ಅವ್ರು ಹೇಳಿ ಬಂದು ಮಾಡಿದ್ರೆ ಏನು ಪರವಾಗಿಲ್ಲ, ಹೇಳಿದ್ರು ಬರಲ್ಲ ಮಾಡೋದಿಲ್ಲ ಅಂತ ಆ ರೀತಿ ಅವ್ರಿಗೆ ಬೇಸತ್ತ ಬಿಟ್ಟಿದ್ದಾರೆ.
ಓಕೆ, ನಿಮ್ಮ MLA ಅವರು ಯಾರು?
ನಮ್ಮ ಮೇಲೆ AC Srinivas ಅಂತ ಈ ಕಡೆ ಬರಲೇ ಇಲ್ಲ ಮೇಡಮ್.
ಅವ್ರು
ಅವ್ರ ಹಳೆ ಅಕೌಂಟ್ ಇದ್ರು ಅವರಾದ್ರೂ ಬರ್ತಾ ಇದ್ರು. ಈಗ ಬಂದಿರೋರು ಬರ್ತಾ ಇರಲಿಲ್ಲ. ಅವ್ರು ಎಲ್ಲ ಆಫೀಸ್ ಇದೆ, ಅವ್ರು ಏನಿದೆ ಮನೆ ಜನಗಳ ಸಮಸ್ಯೆ ಇದು ಮಾಡೋದಿಲ್ಲ. ಮೊನ್ನೆನೂ ಒಂದು ದೇವಸ್ಥಾನಕ್ಕೆ ಬಂದಿರೋರು, ಅವತ್ತು ಹೇಳ್ದೆ ನಾನು, ಈ ಸಾರಿ ನೀರಿನ ಸಮಸ್ಯೆ ಈ ಥರ ಇದೆ ಅಂತ. ಅವ್ರು ಯಾರು ಅವ್ರ PA ಅವ್ರಿಗೆ ಹೇಳ್ಬಿಟ್ಟು ಅದೇನು ನೋಡಪ್ಪ ಅಂತ ಹೇಳಿದ್ರು ಅಷ್ಟೇ. ಅವ್ರು ಇನ್ನೂ ಬರಲಿಲ್ಲ. ಇವಾಗ ಅವ್ರಿಗೆ ಫೋನ್ ಮಾಡಿದ್ದೀನಿ, ಸರ್ ಈ ಥರ ಮೀಡಿಯಾ ಕಳಿಸ್ತಾ ಇದ್ದೀನಿ, ಅವ್ರು ರಿಪೋರ್ಟ್ ಮಾಡ್ತೀನಿ ಅಂತ. ಮಾಡಿ ಮಾಡಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಏನು ಮಾಡ್ತಾರೆ? ಹಾಂ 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 ಈ ಅಧಿಕಾರಿಗಳಿಗೆ ಸಂಬಳ ಬೇಕು, ಗಿಂಬಳ ಬೇಕು ಅಂಥದಾಗ ಕೆಲಸ ಮಾಡ್ತಾರೆ.
ಅಧಿಕಾರಿಗಳು ಮಾಡಿ ಮಾಡಿ ಅಂತ.
ಈ ಥರ ಬಡವರಿರೋ ಜಾಗದಲ್ಲಿ ಕೆಲಸ ಮಾಡೋದಿಲ್ಲ ಅವರು. ಆ ರೀತಿ ಆಗ್ಬಿಟ್ಟಿದೆ.
ಸರ್, ಈಗ 5 ದಿನಕ್ಕೆ ಒಂದು ಸಲ ನೀರ್ ಬರುತ್ತೆ ಅಂತಂದ್ರೆ ಮಿಕ್ಕಿದ ದಿನಗಳಲ್ಲಿ ನಿಮಗೆ ಸಾಕಾಗಲ್ಲ ನೀರು, ಬೇಗ ಖಾಲಿ ಆಗೋದ್ರೆ ಹೇಗ್ ಮೇಂಟೈನ್ ಮಾಡ್ತೀರಾ? ಹೊರಗಡೆಯಿಂದ ತರಿಸ್ಕೋತೀರಾ ಹೇಗೆ?
ಹೊರಗಡೆ ಹೋಗಿ ತಗೊಂಬರ್ತೀವಿ ಮೇಡಮ್. ಅಲ್ಲಿ ಈ ನೀರು ಬಿಡ್ತಾರೆ, ಅಲ್ಲಿ ಹೋಗಿ ತಗೊಬರ್, ಬೇರೆ ಏರಿಯಾದಲ್ಲಿ ಬಿಡ್ತಾರೆ, ಅಲ್ಲಿ ತಗೊಬರ್ಬೇಕು. ಆ ರೀತಿ ಆಗುತ್ತೆ. 5 ದಿವ್ಸಕ್ಕೆ ಒಂದ್ಸರಿ ಬಿಡ್ತಾರೆ. ಅದು ಒಂದ್ಸರಿ 10 ದಿವಸ ಆದ್ರೂ ಬಿಡೋದಿಲ್ಲ. ಇಲ್ಲಿರೋದು ಬೋರ್ವೆಲ್ ಪಬ್ಲಿಕ್ಗೆ ಅಂತ ಹಾಕಿರೋದು. ಇವ್ರು ಮನೆ ಮನೆಯಾಗ ವಾಲ್ಗೆ ಹಾಕೊಂಡು ದುಡ್ಡು ಕೊಡೋರು ಬಿಡೋದು, ದುಡ್ಡು ಕೊಡದೆ ಅವ್ರು ಬಿಡದೇ ಇರೋದು, ಈ ಥರ ನಡೀತಾ ಇದೆ. ಇದರಲ್ಲಿ ಅವ್ರಿಗೆ ಏನಾದ್ರು ಪಾಲಿದೆಯಾ ಅಂತ ಗೊತ್ತಿಲ್ಲ ನಮಗೆ. ಈಗ ಈ ಥರನೇ ಒಂದು 5-5 ಸಾವಿರ ರೂಪಾಯಿ ಕಲೆಕ್ಷನ್ ಮಾಡ್ತಾರೆ. ಈ ಥರನೇ ರಿಪೇರ್ ಆದರೆ ಇವ್ನ ಇಲ್ಲಿ ನಮ್ಮ ಹತ್ರ ಕೊಟ್ಬೇಕು, ಸ್ಥಳೀಯರಿಗೆ ಹತ್ರ ಕೊಟ್ಬಿಟ್ರೆ ನಾವು ನಮ್ಮ ಏರಿಯಾಗೆ ನಾವು ಮಾಡ್ಕೊಂತೀವಿ, ನಾವೇ ಬಿಟ್ಕೊಂತೀವಿ, ನಾವೇ ಆಫ್ ಮಾಡ್ಕೊಂತೀವಿ. ಆ ಥರನೂ ಮಾಡೋದಿಲ್ಲ. ಯಾರಿಗಾದ್ರೂ ಒಬ್ಬ ಅವ್ರ ಎಡಗೈ ಬಂಟ್ರಿಗೆ ಬಳಗೆ ಬಂಟ್ರಿಗೆ ಕೊಟ್ಬಿಡೋದು, ಅವ್ರಿಗೆ ಇಷ್ಟ ಬಂದಾಗ ಬಿಡೋದು, ಇಷ್ಟ ಬರಾಗ ಹೋಗೋದು. ಅಪಾರ್ಟ್ಮೆಂಟ್ಗಳಿಗೆ ಬಿಡ್ತಾರೆ ರೆಗ್ಯುಲರ್ ಆಗಿ, ಬೇರೆ ಇದಕ್ಕೆ ಇನ್ಸ್ಟಿಟ್ಯೂಷನ್ ಬಿಡ್ತಾರೆ, ಸ್ಕೂಲ್ಗಳಿಗೆ ಆ ಥರ ಅವ್ರಿಗೆ ಬೇಕಾಗೋರು ಬಿಡ್ತಾರೆ. ಪಬ್ಲಿಕ್ ಏನೋ ಅವ್ರು ಒಳ್ಳೇದು ಮಾಡ್ತಿಲ್ಲ ಮೇಡಮ್.
ಸರ್, ಈಗ ಎಲ್ಲದರ ಬೆಲೆ ಒಂದು ಏರಿಕೆ ಆಗಿದೆ, ಅದ್ರ ಮಧ್ಯೆ ನೀರನ್ನು ಸಹ ಕೊಂಡು ತಗೋಬೇಕು ತಾವೆಲ್ಲ. ಈ ಹೇಗೆ ಮೇಂಟೈನ್ ಮಾಡೋದು, ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ? ಸರ್ಕಾರಗಳು ಜನರ ಸಮಸ್ಯೆಗಳನ್ನ ಕ್ಲಿಯರ್ ಮಾಡೋದಕ್ಕೆ ಜನರನ್ನ ಗಮನದಲ್ಲಿ ಇಟ್ಕೊಂಡು ಬೆಲೆ ಏರಿಕೆ ಮಾಡಿದೆ ಅಂತ ಅನಿಸುತ್ತಾ?
ಇಲ್ಲ, ಆ ಥರ ಇಲ್ಲ ಮೇಡಮ್. ಬೆಲೆ ಏರಿಕೆ ಮಾಡಿ ಪರವಾಗಿಲ್ಲ, ತಕ್ಕನಾಗ ಸೌಲಭ್ಯ ಕೊಡ್ಬೇಕಲ್ಲ. ಸೌಲಭ್ಯ ಕೊಟ್ಟರೆ ಪರವಾಗಿಲ್ಲ, ನಮ್ಗೆ ಸೌಲಭ್ಯ ಕೊಡ್ತಾ ಇದ್ದಾರೆ, ಬೆಲೆ ಕೊಡ ಬೆಲೆ ತತ್ತಬೋದು. ಆ ಥರ ಏನು ಮಾಡ್ತಾ ಇಲ್ವಲ್ಲ ಇವರು. ಎಲ್ಲಾದ್ರಲ್ಲೂ ಬೆಲೆ ಏರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ರೀತಿ ಆಗ್ಬಿಟ್ಟಿದೆ.
ಸರ್, ಸದ್ಯಕ್ಕೆ ಇಲ್ಲಿ ಇನ್ನೊಂದಷ್ಟು ಜನ ಹೆಣ್ಮಕ್ಳು ಇದ್ದಾರೆ, ನಾನು ಅವ್ರನ್ನ ಮಾತಾಡ್ಸ್ತೀನಿ. ಇಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳು ಯಾವಾಗ ಸಮಸ್ಯೆಗಳಾಗ್ತವೋ ಆಗ ಕೇಳಲ್ಲ. ಇನ್ನೊಂದು ಜನರಿಗೆ ಅಂತ ಹೇಳಿ ಈ ಏರಿಯಾದಲ್ಲಿ ಬೋರ್ವೆಲ್ ಇದೆ, ಆ ಬೋರ್ವೆಲ್ ನೀರನ್ನು ಸಹ ತಮ್ಗೆ ಬೇಕಾದವ್ರಿಗೆ ಮಾತ್ರ ಬಿಡ್ತಾರೆ ಅನ್ನುವಂಥದ್ದು. ಅಮ್ಮ, ಹೌದಾ?
ಹೌದು ಮೇಡಮ್, ಬೇಕಾದವ್ರಿಗೆ ಬಿಡ್ತಾರೆ ಬೋರ್ವೆಲ್ ನೀರು, ಬೇಡದವ್ರಿಗೆ ಬಿಡಲ್ಲ.
ಏನೇನ್ ಮಾಡ್ತಾರೆ?
ನಾವು ಎಷ್ಟೋ ಸತಿ ಕೇಳಿದ್ದೀವಿ, ಅವರು ನಮಗೆ ಇವಾಗ ಬಿಡ್ತೀವಿ ಅವಾಗ ಬಿಡ್ತೀವಿ ಅಂತ ಹೇಳ್ತಾರೆ, ಬಿಡೋದಿಲ್ಲ. ಒಂದು ಮನೆಗೆ 50 ರೂಪಾಯಿ ತಗೊತಾ ಇದ್ರು, ಆಮೇಲೆ 25 ರೂಪಾಯಿ ಅಂತ ಇನ್ನೂ ಎಕ್ಸ್ಟ್ರಾ ಮಾಡಿದ್ದಾರೆ. 100 ರೂಪಾಯಿ ಹಂಗೆ ತಗೊತಾರೆ, ತಗೊಂಡ್ರೂ ನೀರು ಬಿಡಲ್ಲ, ನಮಗೆ ತೊಂದರೆ ಆಗುತ್ತೆ. ಕಾವೇರಿ ನೀರು ಬರ್ತಾ ಇತ್ತು, ಅದು 5 ದಿವ್ಸಕ್ಕೆ ಒಂದ್ಸತಿ ಬರುತ್ತೆ, ಆಮೇಲೆ ಒಂದೊಂದು ಸತಿ ಬರೋದು ಇಲ್ಲ. ಆ ಬೋರ್ವೆಲ್ ನೀರು ಇಟ್ಕೊಂಡು ಅದೇ ಅಡ್ಜಸ್ಟ್ ಮಾಡ್ಕೊಬೇಕು, ಇಲ್ಲ ಅಂದರೆ 5 ರೂಪಾಯಿ ಕ್ಯಾನ್ ಇಸ್ಕೊಂಡು ಬಂದು ಅಡ್ಜಸ್ಟ್ ಮಾಡಬೇಕಾಗೋದು.
ಈಗ 5 ರೂಪಾಯಿಗೆ ಎಷ್ಟಂತ ತಗೊಳ್ತೀರಾ? ಜೀವನ ಹೆಂಗ್ ಮಾಡ್ತೀರಾ?
ತುಂಬ ಪ್ರಾಬ್ಲಮ್ ಆಗುತ್ತೆ ಮೇಡಮ್. ಒಂದೊಂದು ಮನೇಲಿ ಒಬ್ಬೊಬ್ರು ಸಂಪರ್ಸೋರು ಇರ್ತಾರಲ್ಲ, ಅವಾಗೆಲ್ಲ ತುಂಬ ಕಷ್ಟ ಆಗುತ್ತೆ. ಏನೋ 4 ಜನ ಸಂಪರ್ಸೋರು ಏನೋ ನೀರು ತೊಗೊಳ್ಬೋದು, ಒಬ್ಬೊಬ್ರು ಸಂಪರ್ಸೋರು ತುಂಬ ಕಷ್ಟ ಆಗುತ್ತೆ, ನೀರು ಸಿಕ್ಕೋದಿಲ್ಲ. ಎರಡನೇ ದಿವಸ ಸ್ಯಾನಿಟ್ರಿ ಬೇರೆ ಯಾವಾಗ ಅವಾಗ ಪ್ರಾಬ್ಲಮ್ ಆಗುತ್ತೆ. ಅವಾಗ 500 ರೂಪಾಯಿ ಕೊಡ್ತಾರೆ, ಒನ್ ಟೈಮ್ ಬಂದರೆ 500 ರೂಪಾಯಿ 600 ರೂಪಾಯಿ ಅವ್ರು ಕೊಟ್ರೇನೆ ಅವ್ರು ಬಂದು ಕ್ಲೀನ್ ಮಾಡೋದು, ಇಲ್ಲ ಅಂದರೆ ಕ್ಲೀನ್ ಮಾಡೋಕೆ ಬರೋದಿಲ್ಲ. ಮೊನ್ನೆನೂ 500 ರೂಪಾಯಿ ಕೊಟ್ಟಿದ್ದಾರೆ ಕ್ಲೀನ್ ಮಾಡೋಕ್ಕೆ.
ಈ ಕೊಟ್ಟು ನೀವು ಕ್ಲೀನ್ ಮಾಡಿಸ್ಬೇಕು.
500 ರೂಪಾಯಿ ಕ್ಲೀನ್
ಹಾಗಾದ್ರೆ BBMP ಅವ್ರು ನೀವೇನ್ ಕೊಡ್ತಾ ಇದ್ದೀರಾ? ಇದನ್ ಕೇಳೋದೇ ಇಲ್ವಾ ಅವರು?
ಅವ್ರು ಯಾರು ಒಂದ್ಸತಿನೂ ಬಂದು ಇಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಬಂದು ನೋಡ್ತಾ ಇಲ್ಲ ಮೇಡಮ್, ನೋಡೋದು ಇಲ್ಲ ಯಾವಾಗೂ. ಇಲ್ಲಿ ನಿಂತ್ಕೊಂಡಿರೋ ಕೌನ್ಸಿಲರು, MLA ಯಾರು ಒಬ್ರು ಬರೋದಿಲ್ಲ ಇಲ್ಲಿ ಬಂದು ಏನ್ ಪ್ರಾಬ್ಲಮ್ ಆಗೈತೆ ನಿಮಗೆ ಅಂತ ನೋಡ್ತಾ ಇಲ್ಲ. ನಾವು ಇಲ್ಲಿ ಬಂದು ಒಂದ್ 30 ವರ್ಷದಿಂದ ಇದ್ದೀವಿ, 30 ವರ್ಷದಿಂದನೂ ಇದೇ ಪ್ರಾಬ್ಲಮ್ಮು. ಬಿಟ್ಟು ತುಂಬೋಗೋದು ನೋಡೋದು ಇದೇನೆ. ಈ ಮೋರಿ ನೀರು ಚೆಂಬರು ಮೋರಿ ಮಳೆ ಬಂದ್ರೆ ನೀರು ಹಂಗೆ ತೆಕ್ಕೊಂತದೆ, ಅದು ಬಂದು ಕ್ಲೀನ್ ಮಾಡಲ್ಲ, ಯಾವ್ದು ಯಾವ್ದಕ್ಕೂ ಬರೋದಿಲ್ಲ ನೋಡಕ್ಕೆ. ಹಿಂಗೆ ಇರ್ತಾರೆ. ಏನ್ ಹೇಳ್ತೀರಾ? ಅದೇ ಮೇಡಮ್ ಪ್ರಾಬ್ಲಮ್ ನಮ್ದು.
ಅಮ್ಮ, ಈಗ ಒಂದ್ ಕಡೆ ಬೆಲೆ ಏರಿಕೆ ಆಗಿದೆ, ಒಂದಷ್ಟು ಐಟಮ್ಸ್ ಗಳ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅಲ್ವಾ? ಅದು ಎಷ್ಟು ಮಟ್ಟಿಗೆ ಹೊಡೆತ ಬೀಳುತ್ತೆ? ಯಾಕಂತಂದ್ರೆ ನೀವೊಬ್ಬರ ಹೆಣ್ಮಗಳು, ನೀವು ಮನೆ ನಡೆಸ್ತೀರಾ, ನಿಮಗ್ ಗೊತ್ತಿರುತ್ತೆ ಹೊರಗಡೆನೂ ದುಡ್ಕೊಂಡ್ಬಂದು ಆ ದುಡ್ಡಿಂದ ಜೀವನ ನಡೆಸೋದು, ಅದ್ರ ಜೊತೆಗೆ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾಗಿ ಕ್ಲೀನು ಮಾಡಂಗಿಲ್ಲ. ಸೊ ಅದಕ್ಕೂ ತಾವು ದುಡ್ಡು ಕೊಡ್ಬೇಕು. ಇವತ್ತಿನ ಕಾಲದಲ್ಲಿ ಎಲ್ಲದಕ್ಕೂ ದುಡ್ಡು ಕೊಡೋದು ಹೇಗಿದೆ ಆ ದುಡ್ಡಿನ ಜೀವನ?
ತುಂಬಾ ಪ್ರಾಬ್ಲಮ್ ಆಗುತ್ತೆ ಮೇಡಮ್. ಒಬ್ಬರೊಬ್ಬರು ಸಂಪಾದಿಸ್ಬಿಟ್ಟು ಎಲ್ಲಾರು ಮಾಡ್ಬೇಕಂದ್ರೆ ಆಗಲ್ಲ. ಕಸ ಗುಡ್ಸೋರು ವಾರಕ್ಕೆ ಒಂದ್ಸತಿನೂ ಇಲ್ಲಿ ಬರಲ್ಲ ಕಸ ಗುಡ್ಸೋಕೆ. ಆ ಎಮ್ಮ ಕೇಳಿದ್ರೆ ಎಲ್ಲಿ ಕಾಸು ಕೊಡ್ತಾರ ಅಲ್ಲಿ ಮಾತ್ರ ಗುಡಿಸ್ತಾರ, ಮಿಕ್ಕಿ ಟೈಮಲ್ಲಿ ಗುಡ್ಸೋಕ್ಕೂ ಬರೋದಿಲ್ಲ. ನಾವಾಗ ನಾವು ರೋಡ್ ಗುಡ್ಸ್ಕೊಳ್ಬೇಕು, ಮಾಡ್ಬೇಕಾಗುತ್ತೆ. ಅವ್ರಿಗೆ ಹೇಳಿದ್ರೆ ಅವು ಬರ್ತೀವಿ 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 ಅಂತಾರ, ಹತ್ರ ಬರೋದು ಇಲ್ಲ. ಆ ಥರನೇ ಪ್ರಾಬ್ಲಮ್ ಆಗುತ್ತೆ. ಆ ಮೇಯ್ನ್ ರೋಡಲ್ಲಿ ಮಾತ್ರ ದೊಡ್ಡ ದೊಡ್ಡ ಮನೆಯವರು ಇರೋ ಜಾಗದಲ್ಲಿ ಮಾತ್ರ ಗುಡಿಸ್ತಾರೆ, ಮಿಕ್ಕಿ ಚಿಕ್ಕ ಚಿಕ್ಕ ಮನೆ ಇರೋ ಜಾಗದಲ್ಲಿ ಬಂದು ಗುಡ್ಸಕ್ಕೂ ಬರೋದಿಲ್ಲ ಅವರು. ಹಂಗ್ ಮಾಡ್ತಾರೆ ಮೇಡಮ್ ಅವರು. ಹ್ಞೂ.
ಮೇಡಮ್, ಸ್ಥಳೀಯ ಅಧಿಕಾರಿಗಳು ದುಡ್ಡಿರೋರು ದೊಡ್ಡ ಜನರನ್ನ ಮಾತ್ರ ಮಾತಾಡಿಸ್ತಾರೆ, ಅವ್ರಿಗೆ ಮಾತ್ರ ಸಮಸ್ಯೆನ ಕ್ಲಿಯರ್ ಮಾಡ್ತಾರೆ ಅನ್ನುವಂಥದ್ದು ಸತ್ಯನಾ ಮೇಡಮ್? ನಿಮ್ಮ ಏರಿಯಾದಲ್ಲಿ ಅದ್ ಹೆಂಗೆ
ಹೌದು, ಸತ್ಯ, ಕರೆಕ್ಟು. ಅದೇ ಹೇಳ್ತೀವಲ್ಲ, ಅವ್ರು ಹೇಳ್ದಂಗೆನೆ ಯಾರು ನಮ್ಮ ಏರಿಯಾ ಯಾರು MLA ಅಂತಾನೆ ಗೊತ್ತಿಲ್ಲ ಇದುವರೆಗೂ, ಕಾರ್ಪೊರೇಟರ್ ಯಾರು ಅಂತ ಗೊತ್ತಿಲ್ಲ. ಏನು ಆಕ್ಚುಲಿ 27, 28 8 years ಆಯ್ತು ಇದಕ್ಕೆ ಪೈಪ್ ಲೈನ್ ಹಾಕ್ಬಿಟ್ಟು, ಅಂದ್ರೆ ಡ್ರೈನೇಜು ಮತ್ತೆ ಕಾವೇರಿ ಪೈಪ್ ಲೈನ್ ಹಾಕಿ ಇದುವರೆಗೂ ಅದೇನಾಗಿದೆ ಅಂತ ಗೊತ್ತಿಲ್ಲ ನಮ್ಗೆ. ಅಲ್ಲಿ ಡ್ರೈನೇಜ್ ಕ್ಲೀನ್ ಮಾಡೋರ್ಗೆನೆ 1000 ರೂಪಾಯಿ ಎಲ್ಲಾರ್ಗು ಕಲೆಕ್ಟ್ ಮಾಡಿ 1000 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ ಏರಿಯಾ ಎಲ್ಲ ಕೊಡ್ಬೇಕು, ಲೈನ್ ಎಲ್ಲ. ಈ ತರ ಎಲ್ಲ ನಾವು ಸಂಪಾದನೆ ಮಾಡೋದು ಹೊಟ್ಟೆಗೆ ನೋಡೋದಾ, ಇಲ್ಲ ಇದೆಲ್ಲ ಕ್ಲಿಯರ್ ಮಾಡ್ಕೊಂಡು ನೋಡೋದಾ? ನೀರಂತೂ 5 ದಿನಕ್ಕೆ ಒಂದ್ಸತಿನೇ ನೀರು ನಮ್ಗೆ. ಅದು ಬಿಟ್ರೆ ಬಿಟ್ರು, ಇಲ್ಲ ಅಂದ್ರೆ ಇಲ್ಲ. ಬೆಳಗ್ಗೆ ಬಿಟ್ರೆ ಸಾಯಂಕಾಲ ಕೆಲ್ಸಕ್ಕೆ ಹೋಗೋರ್ಗೆ ಅವಾಗ ನೀರ್ ಸಿಕ್ಕಲ್ಲ, ಇಲ್ಲ ಹೆಂಗಂದ್ರೆ ಹಂಗೆ ಆಗ್ಬಿಟ್ಟಿದೆ ಕತೆ ಇಲ್ಲಿ. ಯಾವ್ದು ಆ ಮೋರಿ ಆ ಡ್ರೈನೇಜ್ ಎಲ್ಲ ನೋಡಿದ್ರೆ ನಿಮಗ್ ಗೊತ್ತಾಗುತ್ತೆ, ನೀರಂತೂ ಹೋಗೋದೇ ಇಲ್ಲ ಅಲ್ಲಿ. ಎಲ್ಲ ಮನೆ ಒಳಗಡೆನೆ ಎಲ್ಲ ಎಷ್ಟು ಜನ ತೊಂದ್ರೆ ಬೀಳ್ತಾರೆ ಅಂದ್ರೆ ಯಾರು ಬಂದು ಕೇಳೋರಂತೂ ಇಲ್ವೇ ಇಲ್ಲ ಈ ಏರಿಯಾಗೆ. ಇದು ಒಂಥರ ಇದ್ದು ಇಲ್ದಿರೋ ಏರಿಯಾ ಇದು.
ಮೇಡಮ್? ಈಗ 5 ದಿನಕ್ಕೆ ಒಂದ್ಸಲ ನೀರ್ ಬಿಡ್ತಾರಂತ ತಾವ್ ಹೇಳಿದ್ರಿ, ಎಷ್ಟು ಗಂಟೆ ನೀರ್ ಬಿಡ್ತಾರೆ?
ಅಂದ್ರೆ 1.5 ಅವರು ಅಂದ್ರೂನು ಅದು 1.5 ಅವರ್ ಬಿಟ್ರೆ ಅದು ಮೇಲಿರೋರು ಯಾರು ಪಾಪ ಬಂದು
ಈಗ 5 ದಿನಕ್ಕಾಗುವಷ್ಟು ನೀರನ್ನ 3 ಅವರಲ್ಲಿ ನೀವು ತುಂಬ್ಕೊಳಕ್ಕಾಗತ್ತಾ?
ಆಗಲ್ಲ. ನೀರೇ ಬರಲ್ವೇ, ನೀರೇ ಸಣ್ಣಕ್ ಬರುತ್ತೆ, ಅದ್ರಲ್ಲೂ ಯಾರು ತುಂಬ್ಕೊಳಕ್ಕಾಗತ್ತೆ? ಅದು ಬೋರ್ವೆಲ್ ನೀರು ಅವರು ಪಾಪ ಬಿಟ್ರೆ ಬಿಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಈಗ 5 ದಿನಕ್ಕೆ ಒಂದ್ಸಲ, 5 ದಿನ ಅಷ್ಟ್ರೊಳಗಡೆ ಅಕಸ್ಮಾತ್ 3 ದಿನಕ್ಕೆ ನೀರ್ ಖಾಲಿ ಆದ್ರೆ ಇನ್ನು 2 ದಿನ ತಾವೆಲ್ಲ ಏನ್ ಮಾಡ್ತಾರೆ?
ಹೋಗ್ತಾರೆ ಅಲ್ಲಿ ಇಲ್ಲಿ ಎಲ್ಲಿದೆ ಬೋರ್ವೆಲ್ ನೀರುಗಳೆಲ್ಲಿದೆ ಅಲ್ಲಿ ಹುಡ್ಕೊಂಡು ಹೋಗ್ತಾರೆ, ಸೈಕಲ್ಗಳು ಹಾಕೊಂಡು ಹೋಗ್ತಾರೆ. ಇನ್ನೂ ಆ ಕಾಲದಲ್ಲೇ ಇದೀವಿ, ಈ ರೋಡಲ್ಲಿ ಇರೋರೆಲ್ಲ ಆ ಕಾಲದಲ್ಲೇ ಇದ್ದಾರೆ ಇನ್ನೂ.
ಸೈಕಲಲ್ಲೇ ನೀರ್ ತರೋದ್ರಲ್ಲೇ ಇದಾರೆ.
ಅದಕ್ಕೆ ಅಂತಾನೆ ಸೈಕಲ್ ತಗೊಂಡು ಇಟ್ಕೊಂಡಿರ್ತಾರೆ.
ಹಾಗಾದ್ರೆ ನಿಮ್ಮ ಅಧಿಕಾರಿಗಳು ನಿಮ್ಮ ಸಮಸ್ಯೆನ ಕೇಳೋ
ನಮ್ಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಮೇಡಮ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ.
ದುಡ್ಡಿದ್ದವ್ರಿಗೆ ಮಾತ್ರ ಈ ಏರಿಯಾದಲ್ಲಿ ಸಹಾಯ ಸಹಕಾರ ಇದೆಯಾ?
ಅದಂತೂ ನಮ್ಗೆ ಗೊತ್ತಿಲ್ಲ, ದುಡ್ಡು ಇದ್ದೋ ಇರೋರ್ಗಿದ್ಯಾ ಇಲ್ಲ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ನಮ್ಗಿಲ್ಲ ಅಷ್ಟೇನೆ.
ಮೇಡಮ್, ಈಗ ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲವೂ ಬೆಲೆ ಏರಿಕೆ ಆಗ್ತದೆ. ಸರ್ಕಾರಗಳು ಜನರನ್ನ ಗಮನದಲ್ಲಿ ಇಟ್ಕೊಂಡು ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ, ಅಥವಾ ಸರ್ಕಾರದಿಂದ ಜನರಿಗೆ ನಿಮಗೆಲ್ಲ ಸೌಲಭ್ಯಗಳು ತಲುಪ್ತಾ ಇದಾವ?
ಸೌಲಭ್ಯ ತಲುಪ್ತಾ ಇದೆ ಅಂದ್ರೆ ಅದು ಸಿದ್ದರಾಮಯ್ಯದೇನಿದೆ ಆ ತರ ಏನೋ ಬರ್ತಾ ಇದೆ, ಒಂದ್ಸತಿ ಬರಲ್ಲ ಒಂದ್ಸತಿ ಬರುತ್ತೆ, ಆ ತರನು ಅದು ಕಂಪ್ಲೀಟ್ ಆಗಿ ಬರ್ತಾ ಇದೆ ಅಂತಾನು ನಾವ್ ಹೇಳಕ್ ಆಗಲ್ಲ. ಅದು ಬಿಟ್ರೆ ಇನ್ಯಾವ್ದು ಸೌಲಭ್ಯ ಇಲ್ಲ ಮ್ಯಾಮ್. ಸುಳ್ಳು ಯಾಕೆ ಹೇಳ್ಬೇಕು? ಏನಿದೆ ಸೌಲಭ್ಯ ನಿಮ್ಗೆ ಗೊತ್ತಿರುತ್ತಲ್ಲ ಗೌರ್ಮೆಂಟ್ದು, ನೀವ್ ಹೇಳಿ ಏನಾದ್ರೂ ಸೌಲಭ್ಯ ಇದೆಯಾ ಅಂತ.
ಫ್ರೀ ಬಸ್ ಎಲ್ಲ ಬರ್ತಿದೆಯಲ್ವಾ ನಿಮಗೆ? ಫ್ರೀ ಬಸ್ ಇದೆಯಲ್ಲ, ಓಡಾಡ್ಬೋದಲ್ಲ
ಫ್ರೀ ಬಸ್ ಏನ್ 24 ಗಂಟೆ ನಾವು ಬಸ್ಸಲ್ಲಿ ಬಿದ್ದಿರ್ತೀರಾ ಮೇಡಮ್? ಮನೆ ಸಂಸಾರ ಮಠ ಕೆಲಸ ಬಿಟ್ಬಿಟ್ಟು 24 ಗಂಟೆ ನಾವು ಬಸ್ಸಲ್ಲೇ ಇರಕ್ಕಾಗತ್ತಾ ಹೇಳಿ? ಅಲ್ಲ, ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ನಮ್ಗೆಲ್ಲ ಪ್ರತಿಯೊಂದು ಬೆಲೆ ಜಾಸ್ತಿ ಆಗಿದೆ, ಇಲ್ಲಿ ಕಿತ್ಕೋತಾ ಇದ್ದಾರಲ್ಲ, ಇನ್ನೇನ್ ಅಲ್ಲಿ ಅವ್ರಿಗೆ ಬಿಟ್ಟಿರೋದು ನಮ್ಗೆ?
ಹಂಗಿದ್ರೆ ಸರ್ಕಾರದಿಂದ ತಮ್ಗೆ ಏನ್ ಬೇಕಿದೆ?
ಏನ್ ಬೇಕಿದೆ ಅಂದ್ರೆ ಎಲ್ಲ ಬೇಕು ಮ್ಯಾಮ್. ಏನು ನಮ್ಗೆ ಮೂಲ ಸೌಲಭ್ಯ ಏನಿದೆ ಪ್ರತಿಯೊಂದು ಬೇಕು ನಮ್ಗೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಜನಸಾಮಾನ್ಯರಿಗೆ ಬೇಕಾಗಿರುವಂತಹ ಮೂಲ ಸೌಕರ್ಯಗಳನ್ನೇ ಸರ್ಕಾರ ಒದಗಿಸುವುದಕ್ಕಾಗ್ತಾ ಇಲ್ಲ. ಸ್ಥಳೀಯ ಅಧಿಕಾರಿಗಳು ಅಂತ ಹೇಳಿ ಅನ್ಸ್ಕೊಂಡಿರೋರು ನಾಲಾಯಕರು, ಯಾಕಂದ್ರೆ ಲಾಯಕ್ಕೆ ಇಲ್ಲ. ಅವ್ರ ಕೆಲಸವನ್ನ ಅವರು ನಿಯತ್ತಾಗಿ ಮಾಡಿದ್ರೆ ಇವತ್ತು ಜನರು ರಸ್ತೆ ಮಧ್ಯಕ್ಕೆ ಬಂದು ನನ್ನ ಸಮಸ್ಯೆನ ಕ್ಲಿಯರ್ ಮಾಡ್ಕೊಡಿ ಅಂತ ಕೇಳುವಂತ ಅವಶ್ಯಕತೆ ಇರ್ತಿರ್ಲಿಲ್ಲ. ಸೊ ನಿಮ್ಮ ಕೆಲಸನ ನೀವು ನೀಟಾಗಿ ಮಾಡಿದ್ರೆ ಇವತ್ತು ನೀವು ಬಂದು ಜನರಿಗೆ ಮಾತಾಡ್ಬೇಡಿ ಅಂತ ಹೇಳುವಂತಹ ಹಕ್ಕು ನಿಮಗಿಲ್ಲ. ಸೊ ಇನ್ನೊಂದಷ್ಟು ಜನರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಐಪಿಎಲ್ ಅಭಿಮಾನಿಗಳಿಗೆ ಶಾಕಿಂಗ್ ನ್ಯೂಸ್, ಬ್ಯಾನ್ ಆಗುತ್ತಾ ಆರ್ಸಿಬಿ ತಂಡ? ರಾಯಲ್ ಚಾಲೆಂಜರ್ಸ್ ತಂಡಕ್ಕೆ ಮುಳುವಾಗುತ್ತಾ ಕಾಲ್ ತುಳಿತ ಕೇಸ್? ಸಿಐಡಿ ಅಂತಿಮ ವರದಿ ಮೇಲೆ ನಿಂತಿದೆ ಬೆಂಗಳೂರು ತಂಡದ ಭವಿಷ್ಯ. ರಾಯಲ್ ಶಾಕ್ ವೀಕ್ಷಿಸಿ ರಾತ್ರಿ 9:27ಕ್ಕೆ.
ನಾವೆಲ್ಲ ಆಧುನಿಕ ಯುಗದಲ್ಲಿ ಬದುಕ್ತಾ ಇದ್ರು ಸಹ ಇನ್ನೂ ಸೈಕಲ್ ಮೇಲೆ ನೀರ್ ತರುವಂತಹ ಸಮಸ್ಯೆ ಮಾತ್ರ ಕ್ಲಿಯರ್ ಆಗಿಲ್ಲ. ಸೈಕಲ್ ಓಡಿಸೋದು ಒಂದ್ ರೀತಿಲಿ ಉತ್ತಮನೇ, ಆದ್ರೂ ಸಹ ಜನರು ನೀರಿಗೋಸ್ಕರ ಬೀದಿ ಬೀದಿ ಅಲಿಯೋದು ತಪ್ತಾ ಇಲ್ಲ. ಅಧಿಕಾರಿಗಳು ಅಂತ ಅನ್ಸ್ಕೊಂಡಿರುವಂತವ್ರು ಜನರಿಗೆ ನೀಡ್ಬೇಕಾಗಿರುವಂತ ಮೂಲ ಸೌಕರ್ಯಗಳನ್ನ ಅವ್ರು ನೀಡ್ತಾ ಇಲ್ಲ. ಯಾಕೆ ಓಟ್ ಕೇಳೋದಕ್ಕೆ ಬರುವಂತ ಅಧಿಕಾರಿಗಳು ಸಮಸ್ಯೆ ಅಂದಾಗ ಯಾಕೆ ಕಾಣಿಸೋದಿಲ್ಲ? ಇಲ್ಲಿರುವಂತ ಸ್ಥಳೀಯರು ತಮ್ಮ ಗೋಳನ್ನ ಹೇಳ್ಕೊಳ್ಳೋದಕ್ ಮುಂದಾದ್ರೆ ಹೇಳ್ಬೇಡಿ ಅಂತ ಹೇಳೋ ನೀವುಗಳು ಯಾಕೆ ಅವ್ರ ಸಮಸ್ಯೆನ ಕ್ಲಿಯರ್ ಮಾಡಲ್ಲ? ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅಮ್ಮ, ಎಷ್ಟು ವರ್ಷದಿಂದ ಏನ್ ಪ್ರಾಬ್ಲಮ್ ಅನ್ಭವಿಸ್ತಾ ಇದ್ರ ತಾವು?
ನಾವು 35 ವರ್ಷ ಆಯ್ತು ಇಲ್ಲಿ ಇದ್ದು. 35 ವರ್ಷದಿಂದನೂ ಒಂದು ಅವಾಗ ಹಾಕಿದ್ದು ರೋಡು ಎಲ್ಲ ಮಾಡಿದ್ದು ಇವಾಗವರೆಗೂ ಕೈ ಇಟ್ಟಿಲ್ಲ ಅವರು ಒಂದ್ ದಿವ್ಸಾನು. ವಯಸ್ಸಾದವರು ಎಲ್ಲ ನೀರ್ ಬಂದ್ರೆ ಬಿತ್ಕೊಂಡ್ ಮಾಡ್ಕೊಂಡು ಎಲ್ಲ ಹೋಗ್ತಾನೆ ಇರ್ತೀವಿ. ಆದ್ರಿಂದ ಮಕ್ಳಿಗೆ ಸ್ಕೂಲ್ಗೆ ಹೋಗೋಕ್ಕೂ ತೊಂದರೆ, ಇದರಲ್ಲಿ ನೀರಿಲ್ಲ ಏನಿಲ್ಲ ಈ ಏರಿಯಾದಲ್ಲಿ. ಒಬ್ರಿಗೊಬ್ರು ಬೇಜಾರಾಗ್ಬಿಟ್ಟು ಎಲ್ಲ ಮನೆನೇ ಎಲ್ಲ ಖಾಲಿ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಈ ಥರ ಎಲ್ಲ ಸಮಸ್ಯೆ ಇದೆ ನಮಗೆ. ಆದ್ರಿಂದ ನೀರಿಗೆ ಮೋಟ್ರ್ ಹಾಕ್ತೀವಿ, ಮೋಟ್ರ್ ಸ್ವಲ್ಪ ಬರುತ್ತೆ, ಬಂದು ಅದಕ್ಕೂ ದುಡ್ಡು ಕಟ್ಟಬೇಕು, ಕಾವೇರಿಗೆ ಬಿಲ್ ಕಟ್ಟಬೇಕು, ಬೋರ್ವೆಲ್ಗೆ ದುಡ್ಡು ಕೊಡಬೇಕು, ಎಲ್ಲ ಪ್ರತಿಯೊಂದಕ್ಕೂ ದುಡ್ಡು ದುಡ್ಡು ದುಡ್ಡುನೇ. ಈ ಡ್ರೈನೇಜ್ ಕ್ಲೀನ್ ಮಾಡಿದ್ರೆ ಅದಕ್ಕೂ ದುಡ್ಡು, ಎಲ್ಲದಕ್ಕೂ ದುಡ್ಡು. ಎಲ್ಲಿಂದ ಕೊಡ್ಬೇಕು ನಾವು? ಕೂಲಿ ಮಾಡಿ ತಿನ್ನೋರು. ಗೌರ್ಮೆಂಟ್ಗೆ ಏನೋ ದುಡ್ಡು ಏರಿಸ್ತಾ ಇರ್ತಾರೆ ಪೇಮೆಂಟು, ನಮ್ಗಳು ಕೂಲಿ ಮಾಡೋರ್ಗೆ ಎಲ್ಲಿಂದ ಬರುತ್ತೆ ಹೇಳಿ? ಅದಕ್ಕೆ ಎಲ್ಲ ಕಟ್ಬಿಟ್ರೆ ನಾವು ಹೊಟ್ಟೆಗೆ ಮಕ್ಕಳು ಓದ್ಸೋಕ್ಕೆ ಏನು ಜೀವನ ಮಾಡಬೇಕು?
ಈಗ ಹೇಗ್ ಮಾಡ್ತಾ ಇದೀರ ತಾವು? ಈಗ ಹೇಳಿದ್ರಿ ತಾವು ಇಷ್ಟೆಲ್ಲ ಸಮಸ್ಯೆಗಳಿದಾವೆ, ಎಲ್ಲದಕ್ಕೂ ದುಡ್ಡು ಕಟ್ಟಬೇಕು ಅಂತ.
ಹೌದು,
ಹೇಗೆ? ಯಾಕಂದ್ರೆ ಒಬ್ರು ವಯಸ್ಸಾಗಿರೋರು ರಸ್ತೆ ಮೇಲೆ ಓಡಾಡಕ್ಕಾಗಲ್ಲ, ರಸ್ತೆ ಸರಿ ಇಲ್ಲ.
ಈಗ ಒಂದು ಹಾಸ್ಪಿಟ್ಲಿಗೆ ಹೋದ್ರು ಲಂಚ ಇಲ್ಲದೆ ಯಾರು ಇದ್ ಮಾಡಲ್ಲ, ಅದೇ ತರಾನೇ ಆಗಿದೆ. ಸುಮ್ನೆ ಅದೇನೋ ಗೌರ್ಮೆಂಟ್ದು 5 ಲಕ್ಷ ಅಂತ ಅದೆಲ್ಲ ಕೊಡ್ತಾರೆ, ಅಲ್ಲಿ ಹೋದ್ರುನು ಅದೇ ಸಮಸ್ಯೆನೆ. ಕೊಟ್ರೆ ಮಾಡ್ತಾರೆ, ಇಲ್ದೆ ಹೋದ್ರೆ ಇಲ್ಲ, ಮುಖ ತಿರುಗಿಸ್ತಾಳೆ. ಈ ತರ ಎಲ್ಲ ಇದೆ ನಮ್ಗೆ.
ಅಂದ್ರೆ ನೀವು ಅಧಿಕಾರಿಗಳ ಹತ್ರ ಮಾತಾಡೋದಕ್ಕೆ ಹೋದ್ರೆ ದುಡ್ಡು ಮುಂದೆ ಇಟ್ರೆ ಮಾತ್ರ ಕೆಲ್ಸಗಳಾಗ್ತವೆ.
ಎಲ್ಲದಕ್ಕೂ
ಸೊ ನಾವು ಇದನ್ನ ಗಮನಿಸಬಹುದು, ಈಗ್ಲೂ ಸಹ ಅಧಿಕಾರಿಗಳು ದುಡ್ಡಿಲ್ದೆ ಯಾವುದೇ ಕೆಲ್ಸಗಳನ್ನ ಮಾಡೋದಕ್ಕೆ ಮುಂದಾಗಲ್ಲ, ದುಡ್ಡನ್ನ ಮುಂದಿಟ್ರೆ ಮಾತ್ರ ನಮ್ಮ ಕೆಲ್ಸಗಳಾಗ್ತವೆ ಅನ್ನುವಂಥದ್ದು.
ಮಾಡಲ್ಲ. ಈ ಖಾತಾ ಆ ಖಾತಾ ಈ ಖಾತಾ ಎಲ್ಲ ಮಾಡ್ತಾರೆ. ಹೋದ್ರೆ ಸೈಬರ್ ಇಲ್ಲ, ಇದು ಸರ್ವರ್ ಇಲ್ಲ, ಅದಕ್ಕೆ ಬೇರೆ 150 ರೂಪಾಯಿ ಕಟ್ಟು, ಅದ್ರಲ್ಲಿಂದ ತಗೊಳ್ಳಿ ಅಂತಾರೆ. ಕಟ್ಟಾಗುತ್ತೆ ಅದ್ರಲ್ಲಿನೇ ನಮ್ ದುಡ್ಡು ಹೋಯ್ತು ಅದ್ರಲ್ಲೂ. ಎಲ್ಲ ಪ್ರತಿಯೊಂದಕ್ಕೂ ದುಡ್ಡು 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 ದುಡ್ಡರಲ್ಲೇ ಇದ್ ಮಾಡ್ತಾ ಇದಾರೆ. ನಮ್ಮಂತವ್ರು ಏನ್ ಮಾಡ್ಬೇಕು ಹೇಳಿ?
ಇದಕ್ಕೆ ಸರ್ಕಾರ ನಿಜವಾಗ್ಲೂ ಉತ್ತರ ಕೊಡ್ಬೇಕು. ದುಡ್ಡಿಲ್ದೆ ಏನೂ ಇಲ್ಲ. ದುಡಿಯೋದು 10 ರೂಪಾಯಿ ಆದ್ರೆ ಖರ್ಚು ಮಾಡೋದು 200 ರೂಪಾಯಿ ಆಗ್ತಾ ಇದೆ. ಅಮ್ಮ, ಈ ನಿಮ್ಮ ಏರಿಯಾದಲ್ಲಿ ಪ್ರಾಬ್ಲಮ್ಸ್ ಗಳಿಗೆ ದುಡ್ಡೇ ಮುಖ್ಯ ಆಗ್ತಿದ್ಯಾ?
ಹೌದು ಮೇಡಮ್,
ಅದ್ ಹೆಂಗೆ?
ಕೊಟ್ರೇನೆ ಆಗೋದು.
ಯಾರಿಗೆ ಕೊಡ್ಬೇಕು ನೀವೆಲ್ಲ?
ಮುಂದೆ ನಿಂತವ್ರಿಗೆ ಕೊಡ್ಬೇಕು ನಾವು. ಒಂದು 100 200, ಆ 100 200ಗೆ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಒಂದು ಏನಂದ್ರೆ ಒಂದು ಫ್ರೀಗೆ ಏನಾದ್ರು ಒಂದು ಮಾಡಕ್ ಹೋದ್ರೆ ಅವ್ರಿಗೊಂದು 100 ರೂಪಾಯಿ ಕೊಡ್ಬೇಕು. ಆ ಫಾರ್ಮ್ ಇಸ್ಕೊಳಕ್ಕೂ 100 ರೂಪಾಯಿ ಕೊಡ್ಬೇಕು. ಆ ಥರ ಇದ್ರೆ ನಾವು ದುಡಿಯೋದೇ 300 ರೂಪಾಯಿ, 150 ರೂಪಾಯಿ ಅಷ್ಟೇ ಬರೋದು.
300 ಖರ್ಚು ಮಾಡಿದ್ರೆ 200. ಅಧಿಕಾರಿಗಳು ಬಂದು ಡೈರೆಕ್ಟ್ ಆಗಿ ಕೇಳ್ತಾರ ನಿಮಗೆ ನೀರು?
ಇಲ್ಲಿ ರೋಡು ಸರಿ ಮಾಡಿದ್ರೆ ನೀರು, ಮಳೆ ನೀರು ಇಲ್ಲೇ ಇರುತ್ತೆ. ಆ ಕಡೆ ಮೋರಿ ಕ್ಲೀನ್ ಇಲ್ಲ. ಇಲ್ಲಿರೋ ನೀರು ಇಲ್ಲೇ ಇರೋದ್ರಿಂದ ಹಂಗೆ ಒಳಗ್ ಬರತ್ತೆ ಕಾಲಷ್ಟು. ಆ ಕಡೆ ಇರೋ ನೀರು ಆ ಕಡೆ ಫುಲ್ಲು ಸೇರ್ಕೊಳ್ಳತ್ತೆ. ಈ ಚರಂಡಿ ಕ್ಲೀನ್ ಮಾಡಲ್ಲ. ಮಳೆ ಬರುವಾಗ ಮಾತ್ರ ಎಲ್ಲಾರ್ ಮನೆಗೂ ಹೋಗೇ ಹೋಗುತ್ತೆ ನೀರುಗಳು. ಇಷ್ಟಿಷ್ಟು ಬಂದ್ರೆ ಹೆಂಗ್ ಎತ್ತಾಕ್ತಾರೆ? ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ನೀರ್ ಎತ್ತಾಕದೆ ಸರಿ ಹೋಗುತ್ತೆ. ಈ ಚರಂಡಿ ನೀರು ಒಳಗ್ ಬಂದ್ರೆ ಎಲ್ಲ ಬಿಂದಿಗೆ ಎಲ್ಲ ಎಲ್ಲ ತೇಲಾಡತ್ತೆ.
ಈಗ ನಿಮಗೇನಾದ್ರೂ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಸ್ಥಳೀಯ ಅಧಿಕಾರಿಗಳು ಹೆದರಿಸ್ತಾರ?
ಇಲ್ಲ ಇಲ್ಲ, ಆ ತರ ಎದುರ್ಸೋದೆಲ್ಲ ಯಾರು ಮಾಡಿಲ್ಲ. ಹಂಗೆ ಕೇಳ್ತಾರೆ, ನಾವೇನು ಫಾರ್ಮ್ ಮಾಡಕ್ಕೆ 100 ರೂಪಾಯಿ ಕೊಡ್ತೀವಿ ಅಷ್ಟೇ, ಬೇರೆ.
ಮೇಡಮ್, ಇಲ್ಲಿ ಬಾಡಿಗೆಗೆ ಅಂತ ಒಂದಷ್ಟು ಜನ ಬರ್ತಾರೆ. ಇಲ್ಲಿರುವಂತ ಸ್ಥಿತಿಗತಿಗಳನ್ನ ನೋಡ್ಬಿಟ್ಟು ಅವರು ಬಾಡಿಗೆ ಬಿಟ್ಟು ಹೋಗ್ತಾ ಇದಾರೆ ಅಂತ ಕೇಳ್ಪಟ್ಟೆ, ಹೌದಾ?
ನೀರಿದ್ರೆ ಇರ್ತಾರೆ ಮೇಡಮ್, ಇಲ್ಲಾಂದ್ರೆ ನೀರಿಲ್ಲ ಅಂದ್ರೆ ಇಲ್ಲ. ನಮಗೆ ಮೇಯ್ನ್ ಆಗಿ ನೀರು ಬೇಕು ಈ ಲೈನ್ಗೆ. ನಮ್ಗೆ 4-5 ದಿವಸ ನೀರು ಬಿಟ್ಟರೆ ಹೆಂಗ್ ಮೇಡಮ್ ಜನಗಳು ಇರ್ತಾರೆ ಹೇಳಿ ನೋಡೋಣ ನೀವೇ. ನೀವು ಅದು ನೀರು ಬಿಡೋದು ಸಣ್ಣಗೆ ಬಿಡ್ತಾರೆ, ದಪ್ಪಗನೂ ಬಿಡೋದಿಲ್ಲ. ನೀರು ಕೇಳಿದ್ರೆ ಬಿಡ್ತೀನಮ್ಮ. ಮಳೆಗೆ ಬಂದರೆ ಫುಲ್ಲು ಆ ಲಾಸ್ಟಿಂದ ಲೀಸ್ಟ್ ಕಂಡ ಫುಲ್ಲು ನೀರು, ಯಾವ ಕಡೆ ನೀರು ಹೋಗೋಕೆ ದಾರಿ ಇಲ್ಲ. ಎಲ್ಲೆಲ್ಲ ನೋಡಿ ಆ ಕಡೆ ಎಲ್ಲ ಫುಲ್ಲು ಜಾಮ್ ಆಗಿದೆ, ಆ ಕಡೆ ಆ ಕಡೆ ಸೈಡ್ ಎಲ್ಲ ಫುಲ್ಲು ಜಾಮ್ ಆಗಿದೆ, ನೀರು ಹೋಗೋಕ್ಕೂ ದಾರಿ ಇಲ್ಲ. ಎಲ್ಲ ಮನೆ ಒಳಗಡೆ ಬಂದ್ಬಿಡ್ತದೆ ಎಲ್ಲರಿಗೂ. ಎಲ್ಲರೂ ಇವ್ರು ಆಂಟಿ ಉಂಗ್ ಬಿಟ್ಲೆ ತಾನೇ ಇವ್ರ ಮನೆ ಒಳಗಡೆ ಎಲ್ಲ ಫುಲ್ಲು ತುಂಬ ನೀರು. ಹಂಗೆ ಇರುವಾಗ ಏನು ಮಾಡೋಕ್ಕೆ ಮೇಡಮ್, ಯಾರು ಬಂದು ನೋಡೋದಿಲ್ಲ, ಏನೂ ಇಲ್ಲ, ಒಬ್ಬರು ಕೇಳೋರು ಇಲ್ಲ. ಈ ಕಡೆ ಬಂದ್ಬಿಟ್ಟು ನಿಮ್ಗೆ ಈ ಥರ ಇದಿದೆ, ಪ್ರಾಬ್ಲಮ್ ಇದೆ, ಏನಾದ್ರು ಮಾಡ್ಬೇಕಂತ ಯಾರು ಈ ಕಡೆ ಬಗ್ ನೋಡೋದು ಇಲ್ಲ. ಈ ಕಡೆ
ಈಗ ಮಳೆ ಬಂದಾಗ ಮಾತ್ರ ಈ ಸಮಸ್ಯೆ ಆಗುತ್ತಾ ಅಥವಾ ನಾರ್ಮಲ್ ದಿನಗಳಲ್ಲೂ ಸಹ ಇದೇ ಸಮಸ್ಯೆ ಆಗುತ್ತಾ? ಇಲ್ಲಿ
ನೀರು ಬರೋದು ಮಳೆಗಾಲ ಮಾತ್ರ ಮೇಡಮ್ ಈ ಥರ ನೀರು ಬರೋದು, ಫುಲ್ ಎಲ್ಲ ಬ್ಲಾಕ್ ಆಗ್ಬಿಟ್ಟು ಮನೆ ಒಳಗಡೆ ಬರೋದು. ನಮಗೆ ನೀರು ಮಾತ್ರ ಕುಡಿಕೆ ಅದು ಮಾತ್ರ ನಮಗೆ ಕ್ಲೀನಾಗೆ ಬಿಡ್ತಾರಲ್ವ ನೀರು ಕರೆಕ್ಟಾಗಿ ಬಿಟ್ಟರೆ ನಮಗೆ ಸಾಕು.
ಓಕೆ, ಈಗ 5 ದಿನಕ್ಕೆ ಒಂದ್ಸಲ ನೀರ್ ಬಿಡ್ಲಿಲ್ಲ ಅಂದ್ರೆ ತಾವೆಲ್ಲ ಟ್ಯಾಂಕರ್ ನೀರ್ ಹಾಕ್ಸ್ಕೊತೀರಾ ಹೇಗೆ?
ಹಂಗೆ ಮಾಡ್ಬೇಕು, ಇನ್ನೇನು ಮಾಡೋದು ನಮಗೆ, ಹಾಗೆ ಮಾಡಬೇಕು. ಅದು ಅವರು ಎಷ್ಟು ಕೇಳ್ತಾರೆ ಮೇಡಮ್, ಇವಾಗ ಬಿಸಿಲು ಕಾಲ ಅಂದರೆ 1000 ರೂಪಾಯಿ ಕೇಳ್ತಾರೆ. ಇವಾಗ ನಾವು ಎಷ್ಟಕ್ಕೆ ನಾವು ದುಡ್ಡು ಖರ್ಚು ಮಾಡೋದು ಹೇಳಿ ನೋಡೋಣ. ಈ ಬೇಗ ನಾವು ದುಡ್ಡು ಕಟ್ತೀವಿ, ಅವ್ರಿಗೂ ವಾಟರ್ ಬಿಲ್ಗೆ ಕಟ್ತೀವಿ, ಮತ್ತು ಅವರು ಸರಿಯಾಗಿ ನೀರು ಬಿಡೋದಿಲ್ಲ. ಬೋರ್ವೆಲ್ಗೆ ನೀರು ಕಟ್ತೀವಿ, ಅವರು ಸರಿಯಾಗಿ ಬಿಡೋದಿಲ್ಲ. ಎಲ್ಲದಕ್ಕೂ ನಮ್ಗೆ ನೀರು ದುಡ್ಡಿಲ್ಲ ಅಂದರೆ ಯಾವ ಕೆಲಸನೂ ಆಗೋದೇ ಇಲ್ಲ ನಮಗೆ. ಏನು ಮಾಡ್ಬೇಕು ಹೇಳಿ ನೋಡೋಣ ನೀವೇ. ಯಾರಾದ್ರು ಕಟ್ಟೋದೈನ ಬಂದರೆ இப்போ 100 ರೂಪಾಯಿ ಬಂದರೆ ನಮಗೆ 120 ರೂಪಾಯಿ ಖರ್ಚಾಗ್ತದೆ, ಆ ಥರ ಬರ್ತದೆ. ಇವಾಗಿರೋದು ನಿಮಗೆ ಗೊತ್ತು, ಎಷ್ಟು ಬೆಳೆ ಇದೆಲ್ಲ ಎಷ್ಟಿದೆ ಅಂತ ನಿಮಗೆ ಗೊತ್ತಲ್ವಾ. ಹಂಗಿರೋವಾಗ ಏನು ಮಾಡೋದು ಹೇಳಿ ನೋಡೋಣ ನೀವು.
ಅಮ್ಮ, ನಿಮ್ಮ ಸಮಸ್ಯೆ ಏನಮ್ಮ? ನಿಮ್ದು ಸೇಮ್ ಸಮಸ್ಯೆ, ನೀವ್ ಹೆಂಗ್ ಮಾಡ್ತಿದ್ದೀರಾ
ಅದೇ ಅದೇ ಸೇಮ್. ಅದು ಏನು ಮಾಡೋದು, ತಿಂಗ್ಳಿಗೆ ಬಿಟ್ಟು ಅದು ಪಣ ಕೊಡಬೇಕು, ಇಲ್ಲಾಂದರೆ ನೀರು ಬಿಡೋಕ್ಕಿಲ್ಲ.
ಈಗ ನೀವು? ನಂದು ಒಂದು ಪ್ರಶ್ನೆ ಅಮ್ಮ, ಎಲ್ಲರೂ ಅದನ್ನೇ ಹೇಳ್ಕೊಂಡಿದ್ದಾರೆ. ಮುಂಚೆಯಿಂದನೂ ತಾವು ಹಿರಿಯರಿದ್ದೀರಾ, ಮುಂಚೆಯಿಂದನೂ ತಾವು ಇಲ್ಲೇ ಇದ್ದವರಿದ್ದೀರಾ, ಈಗ್ಲೂ ಸಹ ಇಲ್ಲೇ ಇದ್ದೀರಾ. ಹೆಂಗಿತ್ತು ಮುಂದಿನ ನಿಮ್ಮ ದಿನಮಾನಗಳು ಹೇಗಿತ್ತು, ಈಗ ಎಷ್ಟೆಲ್ಲ ಸಮಸ್ಯೆಗಳಿದೆ?
ಇವಾಗ ಸ್ವಲ್ಪ ಖರ್ಚು ಜಾಸ್ತಿ. ಹ್ಞೂ, ಅದಕ್ಕೆ ನೀರಿಗೆ ಎಲ್ಲದಕ್ಕೆ ಖರ್ಚು ಜಾಸ್ತಿ.
ಈಗ ಹೇಳಿ ಸರ್.
ಏನಾಗ್ತದೆ ಅಂದ್ರೆ ಅವರು ಹಿರಿಯರು ಆಗಿರೋದ್ರಿಂದ 15 ವರ್ಷ ಹಿಂದೆ ಅವಾಗ ಜನಸಂಖ್ಯೆ ಇಲ್ಲಿ ಕಡಿಮೆ ಇತ್ತು. ಓಕೆ, ದಿನ ದಿನೇ ಹೋದಾಗ ಜನಸಂಖ್ಯೆ ಮನೆಗಳೆಲ್ಲ ಜಾಸ್ತಿ ಆಗಿದೆ. ಸೊ ಇಲ್ಲಿ ಮುಖ್ಯ ಎರಡು ಸಮಸ್ಯೆ ಅಂದ್ರೆ ಒಂದು ನೀರು, ಇನ್ನೊಂದು ಸ್ಯಾನಿಟರಿ. 5 ದಿವಸಕ್ಕೆ ಒಂದ್ಸಲ ಬಿಟ್ರೆ 10 ವರ್ಷ 15 ವರ್ಷ ಹಿಂದ್ರಿಂದ ಅದೇ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದಾರೆ, 5 ದಿವಸಕ್ಕೆ ಒಂದ್ಸಲ ಬಿಡೋದು. ಸೊ ಅದನ್ನ 2 ಸಲ ಬಿಟ್ಟ ಅಂದ್ರೆ ಅನುಕೂಲ ಆಗುತ್ತೆ. ಸೆಕೆಂಡ್ ಬಂದ್ಬಿಟ್ಟು ಸ್ಯಾನಿಟರಿ. ಸ್ಯಾನಿಟರಿ ಹೇಳ್ದಂಗೆ ಮೇಡಮ್ ಅವ್ರು ಹೇಳ್ದಂಗೆ ಇದು ಬಂದಾಗ ಏನೋ ಮಳೆ ಬಂದಾಗ ಇಲ್ಲೆಲ್ಲ ಫ್ಲಡ್ ತರ ಆಗೋಗ್ಬಿಡ್ತು, ಓಡಾಡಕ್ಕಾಗಲ್ಲ, ಮಕ್ಕಳು ಇದಾಗುತ್ತೆ ಒಂದು. ಸೆಕೆಂಡ್ ಸ್ಯಾನಿಟರಿ ಪೈಪ್ ಆಗಾಗ ಬಂದು ಕ್ಲೀನ್ ಮಾಡಲ್ಲ, ನಾವೇ ಹೋಗ್ಬಿಟ್ಟು ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಅವ್ರು ಬಂದು ಕಾಸು ಕೊಟ್ಬಿಟ್ಟು ಇದು ಮಾಡ್ಕೊಂಡಿರ್ಬೇಕು. ಸೊ ಅವೆರಡು ಥಿಂಗ್ಸ್ ಟೇಕ್ ಕೇರ್ ಗೌರ್ಮೆಂಟ್ ಇಂದ ರಿಕ್ವೆಸ್ಟ್, ಅವೆರಡು ನೋಡ್ಕೊಂಡ್ಬಿಟ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಸರ್, ಈಗ ಫ್ಲಡ್ ಬಂದಾಗ ಇಲ್ಲೆಲ್ಲ ನೀರ್ ನಿಂತ್ಕೊಳ್ಳುತ್ತೆ ಅಂತ ಹೇಳಿದ್ರೆ ತಮ್ಗೆ ಓಡಾಡಕ್ಕಾಗಲ್ಲ, ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಎಲ್ಲ ಆಗುತ್ತೆ. ಆ ಟೈಮಲ್ಲಾದ್ರೂ ಇಲ್ಲಿರುವಂತ ಸ್ಥಳೀಯ ಅಧಿಕಾರಿಗಳು ನಿಮ್ ಕಡೆಗೆ ಬರ್ತಾರೆ?
ಯಾರು ಬರಲ್ಲ ಮ್ಯಾಮ್, ಯಾರು ಬರಲ್ಲ. ಇವ್ರೆಲ್ಲರನ್ನೂ ಕೇಳ್ಬಿಡಿ, ಯಾರು ಬರೋದಿಲ್ಲ. ನಮ್ಮ ಪ್ರಾಬ್ಲಮ್ ನಾವೇ ಸಾಲ್ವ್ ಮಾಡ್ಕೋಬೇಕು, ನಾವೇ ನೋಡ್ಕೊಂಡು ತಲೆ ಬಗ್ಗಿಸ್ಕೊಂಡು ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇದ್ವಿ ಅಷ್ಟೇ.
ಹಾಗಾದ್ರೆ ನೀವೆಲ್ಲ ನಿಮ್ಮ MLA ಅವ್ರಿಗೆ ವೋಟ್ ಹಾಕ್ತೀರಾ?
MLAಗೆ ಅಂದ್ರೆ ವೋಟ್ ಹಾಕ್ಲೇಬೇಕಲ್ಲ, ಹಾ ಹಾಕಿದ್ವಿ.
ಹಾಕಿದೀರಾ ತಾನೆ? ಯಾಕೆ ನೀವು MLA ಅವರಿಗೆ ಪ್ರಶ್ನೆ ಮಾಡಿಲ್ಲ?
Good question. ಆದ್ರೆ ಮೇಡಮ್ ಎಲ್ಲಿರೋದಂತಲ್ಲ, ನಾವು ನಮ್ಮ ಕೆಲ್ಸಗಳನ್ನ ನಾವು ಬ್ಯುಸಿ ಇರ್ತೀರಿ. ಓಕೆ, ಎಲ್ಲ ಬಿಟ್ಟು ಇವಾಗ ನಿಮ್ಗೆ ಗೊತ್ತು ಹೆಂಗೆ ಇದು ಅಂತ. ಸೊ ನಾವು ನಮ್ ದುಡಿಮೆ ನೋಡೋದ ಇದ್ ನೋಡೋದ ಅನ್ಕೊಂಡು ನಾವು ನಮ್ ಕೆಲ್ಸದ ಮೇಲೆ ಇಂಪಾರ್ಟೆನ್ಸ್ ಕೊಟ್ಟು ಕೆಲ್ಸದ ಮೇಲೆ ಹೋಗ್ಬಿಡ್ತೀವಿ. ಅದರಿಂದ
ಅಂದ್ರೆ ಜನರು, ನಾವ ವೋಟ್ ಹಾಕುವಂತಹ ನಾಗರಿಕರು ಮಾಡ್ತಾ ಇರುವಂತಹ ತಪ್ಪಿದು, ಅದನ್ನ ನೀವು ಒಪ್ಕೋತಾ ಇದ್ದೀರಾ?
ಜನರು ಮಾಡೋದು ತಪ್ಪಲ್ಲ ಮೇಡಮ್. ಮೇಡಮ್ ಒಂದು ಗೌರ್ಮೆಂಟ್ ಅಂದ್ಮೇಲೆ ಪಬ್ಲಿಕ್ ಇಂಟ್ರಾಕ್ಷನ್ ಇರಬೇಕು. ಓಕೆ, ಅವರು ಬಂದು ಇಲ್ಲಿರೋ ಸ್ಥಳೀಯರು ಲೋಕಲ್ BBMP ಯಾರು ಇದಾರೋ ಬಂದು ನೋಡ್ಕೊಂಡು ಏನು ಇಲ್ಲಿನ ಸಮಸ್ಯೆ ಇಲ್ಲ, ಅವ್ರ ಕೆಳಗಡೆ ಇರ್ತಾರಲ್ಲ ಮೇಡಮ್, ಅವರೆಲ್ಲ ಬಂದು ನೋಡ್ಕೊಂಡು ಹೋದ್ರೆ ತುಂಬಾ ಎಲ್ಲರಿಗೂ ಅನುಕೂಲ ಆಗುತ್ತೆ. ಇವಾಗ ನೀವು ಮೀಡಿಯಾ ಅವ್ರು ನೀವು ಬಂದಿದ್ದೀರಾ, ಕೇಳ್ತಾ ಇದ್ದೀರಾ, ನಾವು ಇವ್ರಲ್ಲಿ ಇರೋ ಪ್ರಾಬ್ಲಮ್ ಎಲ್ಲ ಹೇಳ್ಕೊಂತ ಇದ್ದಾರೆ. ಅದೇ ತರ ಅವ್ರು ಬಂದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಲ್ಲ.
ನಿಮ್ಗಿರೋ ಕಾಳಜಿನ ಅವ್ರಿಗಿಲ್ಲ.
ಹಾಗಾದ್ರೆ ನೀವು ಅಧಿಕಾರಿಗಳಿಗೆ ಮತ್ತು ಗೌರ್ಮೆಂಟ್ ಏನ್ ಹೇಳ್ತೀರಾ?
ನಾನು
ಹೆಂಗೆ ತಗೊಂತಾರೆ ತಕ್ಕಂಗೆ ಕೆಲಸ ಮಾಡ್ಬೇಕು ಹಂಗೆ.
ಇಲ್ಲ ಮೇಡಮ್, ಓಟ್ ಹಾಕೋಕ್ ಬರ್ತಾರಲ್ಲ ಮೇಡಮ್, ಎಲ್ಲಾರನ್ನ ಕೇಳ್ಕೊಂಡ್ ಬರ್ತಾರಲ್ವಾ, ಅದೇ ತರ ಇಂಥ ಪ್ರಾಬ್ಲಮ್ ಆಗೋ ಟೈಮ್ಲಿ ಅವ್ರು ಬರ್ಬೇಕು ತಾನೆ.
ಆ ತರ
ಏನ್ ಪ್ರಾಬ್ಲಮ್ ಆಗಿದೆ ನಿಮ್ ಏರಿಯಾಕ್ಕೆ ಏನಂತ ಅವ್ರು ಬಂದು ಕೇಳ್ಬೇಕು ತಾನೆ. ಅಂತರ ಯಾರು ಬರೋದೇ ಇಲ್ಲ ಈ ಕಡೆ ಸೈಡು. ಓಟ್ ಮಾತ್ರ ಕೇಳ್ತಾರಲ್ವಾ, ಅದೇ ತರ ತಾನೆ ಅವ್ರು ಬರ್ಬೇಕು. ಹಾ, ಬಂದ್ ಕೇಳ್ಬೇಕು, ಏನಾದ್ರು ನೀರ್ಗಳು ಈ ತರ ಮಳೆ ಬರೋ ಟೈಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಏನು ಅಂತ ಬಂದ್ ಕೇಳಿದ್ರೆ ನಮಗೂ ಚೆನ್ನಾಗಿ ನಾವು ಹೇಳ್ತೀವಿ.
ಓಕೆ ಮೇಡಮ್, ನೀವು ಹೇಳಿರೋದನ್ನ ನಾನು ಒಪ್ಕೊಂತೀನಿ. ಓಟ್ ಕೇಳೋಕ್ ಅಧಿಕಾರಿಗಳು ಬಂದಾಗ ನೀವು ಯಾರು ಪ್ರಶ್ನೆ ಮಾಡಿಲ್ವಾ?
ನಾವು ಮಾಡ್ತೀವಿ ಮೇಡಮ್. ಹೇಳೋವಾಗ ಅವ್ರ ಏನ್ ಗೊತ್ತಾ ಹೇಳ್ತಾರೆ, ಮಾಡ್ತೀವಿ ನಾವು ಓಟ್ ಆಗೋ ಟೈಮ್ ಎಲ್ಲ ಮಾಡ್ಕೊಡ್ತೀವಿ ಮಾ ಅಂತ, ಇದೇ ಹಾಕಿ ಮಾಡ್ಕೊಡ್ತೀವಿ ಅಂತ.
ಯಾವತ್ತಾದ್ರೂ ಪ್ರಶ್ನೆ ಮಾಡಿದೀರಾ?
ಆಮೇಲೆ ಅಷ್ಟೇ, ಮತ್ತೆ ಈ ಕಡೆ ಯಾರು ಬಂದು ತಿರುಗಿ ನೋಡಲ್ಲ ಈ ಕಡೆ ಸೈಡು.
ಹಾಗಾದ್ರೆ ಇಲ್ಲಿ ತಪ್ಪು ಯಾರ್ದು, ಎಚ್ಚೆತ್ಕೊಳ್ಬೇಕಾಗಿರೋರು ಯಾರು ಮೇಡಮ್?
ಅಲ್ಲ, 5 ವರ್ಷಕ್ಕೆ ಒಂದ್ಸಾರಿ ಬರ್ತಾರೆ. ನಾವು ಎಚ್ಚೆತ್ಕೊಂಡು 5 ವರ್ಷಕ್ಕೆ ಒಂದ್ಸಾರಿ ನಾವು ಇದು ಮಾಡ್ಬೇಕು, ಎಚ್ಚೆತ್ಕೊಳ್ಬೇಕು ಅಷ್ಟೇ. ನಾವು ಅಷ್ಟೋಗಿ ಎಚ್ಚೆತ್ಕೊಳಕ್ ಅಲ್ಲ, ಮತಾಂತರ ಮಾಡೋದಂದ್ರೆ ಚಾನ್ಸ್ ಮಾಡ್ಬೇಕಷ್ಟೇ.
ಅದ್ ಹೆಂಗ್ ಎಚ್ಚೆತ್ಕೋತೀರಾ? ಓಕೆ
ಇಲ್ಲಿ ಬಂದ್ರೆ ತಾನೇ ನಾವು ಕ್ವಶನ್ ಮಾಡೋದಕ್ಕೆ, ಅವ್ರಿಗೆ ಇದು ಮಾಡೋದಕ್ಕೆ. ಅವ್ರು ಬರೋದೇ ಇಲ್ವಲ್ಲ ಅಲ್ಲಿ. 5 ವರ್ಷಕ್ಕೆ ಒಂದ್ಸಾರಿ ಬರ್ತಾರೆ, ಈ ಕಡೆ ಬರ್ತಾರೆ, ಓಟ್ ಕೇಳೋಕೆ ಮಾತ್ರ ಬರ್ತಾರೆ ಅವರು.
ಓಕೆ
ನಮ್ಗೆ ತೆರಿಗೆ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಎಲ್ಲ ಕಟ್ಟಬೇಕು, ಆದ್ರೆ ಫೆಸಿಲಿಟೀಸ್ ಏನೂ ಇಲ್ಲ. ಇವಾಗ ಏನು ಮಾಡ್ಬೇಕಂದ್ರೆ ಇಲ್ಲ ಲೋಕಲ್ ಅವರೇ ಎಲ್ಲ ಒಂದೊಂದು ಇದು ಮಾಡ್ಕೊಂಬಿಟ್ಟು ವಸತಿ ನಿಲಯ ಮಾಡ್ಕೊಂಬಿಟ್ಟು ಇವರೇ ಟ್ಯಾಕ್ಸ್ಗಳು ಇದು ಮಾಡ್ಕೊಂಡು ಇವರೇ ರೋಡ್ಗಳು ಹಾಕೊಂಡು ಇವರೇ ಇದು ಮಾಡ್ಬೇಕು, ಹಂಗೆ ಮಾಡಬೇಕು. ಈಗ ಇದಕ್ಕೆ ಟ್ಯಾಕ್ಸ್ ಕಟ್ಟೋದು ನಿಲ್ಸ್ಬಿಡ್ಬೇಕು ಗೌರ್ಮೆಂಟ್ಗೆ. ಯಾಕಂದ್ರೆ ಏನು ಮಾಡ್ತಾ ಇಲ್ವಲ್ಲ, ನಮ್ಮ ದುಡ್ಡು ತಗೊಂಡು ನಮ್ಗೇನು ಮಾಡ್ತಾ ಇಲ್ವಲ್ಲ. ನಾವೇನಾದ್ರೂ ಇಲ್ಲ ಮೊದಲು ಇತ್ತಲ್ಲ ಆ ಥರ ಹಂಚಿಕೆ ಮಾಡ್ಕೊಂಡು ನಾವೇ ಮಾಡ್ಕೋಬೇಕು, ಆ ರೀತಿ ಮಾಡ್ಬೇಕು ಈಗ ಇನ್ಮೇಲೆ.
ಸರ್, ಈಗ ನಾನು ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಇಷ್ಟ್ ಚಂದ ಹೇಳಿದ್ರಿ, ಎಲ್ಲಾನು ಇನ್ಫಾರ್ಮೇಶನ್ ಹೇಳಿದ್ರಿ ಅಂತ ಹೇಳಿ, ಜನನಾಯಕರು ಅನ್ಸ್ಕೊಂಡಿರೋರು ಕೇವಲ ನಿಮ್ಮ ಏರಿಯಾದು ಅಂತಲ್ಲ ಅಥವಾ ನಿಮ್ಮ ವಿಧಾನಸಭಾ ಕ್ಷೇತ್ರದ MLAಗಳಿಗಂತಲ್ಲ, ಸಂಪೂರ್ಣವಾಗಿ ನಮ್ಮ ಗೌರ್ಮೆಂಟ್ ಬಗ್ಗೆ ನಾನು ಹೇಳ್ತೀನಿ. ಕೇಂದ್ರ ಸರ್ಕಾರ ಆಗಿರ್ಬೋದು, ಇನ್ಕ್ಲೂಡಿಂಗ್ ರಾಜ್ಯ ಸರ್ಕಾರ ಆಗಿರ್ಬೋದು, ಜನರನ್ನ ಗಮನದಲ್ಲಿ ಇಟ್ಕೊಂಡು ಅವರ ಕೆಲಸಗಳನ್ನ ಮಾಡ್ತಾ ಇದ್ದಾರ? ಜನರಿಗೋಸ್ಕರ ಯೋಜನೆಗಳಾಗಿರ್ಬೋದು, ಒಂದಷ್ಟು ಭಾಗ್ಯಗಳಾಗಿರ್ಬೋದು, ಅದರ ಜೊತೆಗೆ ಬೆಲೆ ಏರಿಕೆ ಆಗಿರ್ಬೋದು, ಎಲ್ಲವೂ ಜನರಿಗೋಸ್ಕರ ಅಂತ ಮಾಡ್ತಾ ಇದಾರೆ ಅಂತ ನಮಗ್ ಅನ್ಸುತ್ತಾ?
ಎಲ್ಲಿ ಭಾಗ್ಯಗಳು 3 ತಿಂಗಳಿಂದ 4 ತಿಂಗಳ ಬರಲಿಲ್ಲ ಮೇಡಮ್, ಎಲ್ಲ ನಿಲ್ಸ್ಬಿಟ್ಟಿದ್ದಾರೆ ಭಾಗ್ಯಗಳು. ಸುಮ್ಮನೆ ಹೆಸರಿಗೆ ಅಷ್ಟೇ ಹೇಳೋದವರು. ಇನ್ನು ಯಾವುದೋ ಪಂಚಾಯತಿ ಎಲೆಕ್ಷನ್ ಈ ಎಲೆಕ್ಷನ್ ಬಂದೆ ಅಂದ್ರೆ ತಿರ್ಗಾ ಶುರು ಮಾಡ್ತಾರೆ ಭಾಗ್ಯಗಳು ಕೊಡೋದಕ್ಕೆ, ಆಮೇಲೆ ನಿಲ್ಸ್ಬಿಡೋದು ಅಷ್ಟೇ ಅವರು. ಅದರಲ್ಲೂ ಗೋಲ್ಮಾಲ್ಗಳೇ, ಒಬ್ರು ಬರುತ್ತೆ ಒಬ್ರಿಗೆ ಬರಲ್ಲ, ಆ ರೀತಿ ಆಗುತ್ತೆ. ಈ ರೀತಿ ಮಾಡ್ತಾರೆ ಗೌರ್ಮೆಂಟು.
ಅಂದ್ರೆ ಜನನಾಯಕರು ಜನರಿಗೋಸ್ಕರ ಇದಾರ?
ಮೇಡಮ್, ನಾನು ಯಾರನ್ನೂ ದೂಷಿಸೋದಿಲ್ಲ ಇಲ್ಲಿ. ಅವ್ರವ್ರ
ಸರ್, ನಾನು ಪ್ರಶ್ನೆನೇ ಎಲ್ಲ ಹೇಳ್ದೆ, ನಾನು ಕೇಂದ್ರ ಸರ್ಕಾರ ಅಂತ ಹೇಳಲ್ಲ, ರಾಜ್ಯ ಸರ್ಕಾರ ಅಂತ ಹೇಳಲ್ಲ, ಜನನಾಯಕರು ಅಂತ ಅನ್ಸ್ಕೊಂಡಿರೋರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ.
ಸದ್ಯಕ್ಕೆ ಇದು ಈ ಮೀಟಿಂಗ್ ನಡೀತಾರ, ಅದರಿಂದ ಅವ್ರ ಕೆಲಸ ಮಾಡ್ತಾರೆ. ನಾವು ನಿಮ್ಮ ಹತ್ರ ಬರ್ತಾನೆ ಇರ್ಲಿಲ್ಲ ಅಲ್ವಾ? ಅವ್ರು ಬರ್ತಾ ಇಲ್ಲ, ಅವ್ರ ಕೆಲಸ ಅವ್ರು ಮಾಡಬೇಕಾಗಿರೋ ಕೆಲಸ ಅವ್ರು ಮಾಡ್ತಾ ಇಲ್ಲ. ಅದ್ರಾಗಿ ನಮ್ಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಸೊ ಅದರಿಂದ ಎಲ್ಲ ಜನ ಸೇರ್ಬಿಟ್ಟು ಅವ್ರವ್ರ ಸಮಸ್ಯೆಗಳನ್ನು ನಿಮ್ಗೆ ಹೇಳ್ಕೊಂತ ಇದ್ದಾರೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಕುರುಡು ಕಾಂಚನ ಕುಣಿಯುತ್ತಾ ಇತ್ತು, ಕಾಲಿಗೆ ಬಿದ್ದವರ ತುಣಿಯುತ್ತಲಿತ್ತು ಅಂತ ಹೇಳಿ. ಯಾಕಂತಂದ್ರೆ ದುಡ್ಡು ಅನ್ನುವಂತಹದ್ದು ಇವತ್ತಿನ ದಿನ ಎಲ್ಲದಕ್ಕೂ ಕಾರಣ ಆಗ್ತಾ ಇದೆ. ದುಡ್ಡು ಅನ್ನುವಂಥದ್ದು ಮುಂದೆ ಇದ್ರೆ ಸಾಕು, ಪ್ರತಿಯೊಂದು ಕೆಲಸವು ಈಸಿಯಾಗತ್ತೆ. ಸೊ ನೀವ್ ಯಾವ್ದೇ ಅಧಿಕಾರಿನ ಮೀಟ್ ಮಾಡ್ಬೇಕು ಅಂತಂದ್ರೆ ಕ್ಯಾಶ್ ಇದ್ರೆ ಸಾಕು, ನೀವು ಅವ್ರ ಸೀಟಲ್ಲಿ ಕೂರೋದಕ್ಕೂ ಸಹ ಅರ್ಹರು ಅನ್ನುವಂಥದ್ದು. ಯಾಕಂತಂದ್ರೆ ಇಲ್ಲಿರುವಂತ ಸ್ಥಳೀಯರ ನೋವು ಹಾಗಿದೆ. ಸೊ ಹಣ ಅನ್ನೋದು ಮುಂದಿಟ್ರೆ ಸಾಕು, ಎಲ್ರು ಮಾತಾಡ್ತಾರೆ ಅಂತ ಹೇಳಿ. ಸೊ ಇದು ಬದಲಾಗ್ಬೇಕು ಅಂತಂದ್ರೆ ಅಧಿಕಾರಿಗಳು ಅಂತ ಅನ್ಸ್ಕೊಂಡಿರೋರು ಕರಪ್ಷನ್ ಅನ್ನುವಂಥದ್ದನ್ನ ನಿಲ್ಸ್ಬೇಕು. ಕೇವಲ ನಾನು ಈ ಕ್ಷೇತ್ರಕ್ಕೆ ಮಾತ್ರ ಸಂಬಂಧಪಟ್ಟಂತ ಅಧಿಕಾರಿಗಳಂತ ಹೇಳ್ತಾ ಇಲ್ಲ, ಒಂದಷ್ಟು ಜನ. ಯಾಕಂತಂದ್ರೆ ಜನರು ಸಂಪೂರ್ಣವಾಗಿ ಅವ್ರ ಅಳಲನ್ನ ನಮ್ಮ ಮುಂದೆ ತೋಡ್ಕೊಂಡಿದ್ದಾರೆ. ಹೌದು, ಓಟ್ ಹಾಕ್ಸ್ಕೊಳ್ಳೋಕೆ ಬರುವಂತಹ ನೀವುಗಳು ಯಾಕೆ ಅವರ ಪ್ರಾಬ್ಲಮ್ಸ್ ಗಳು ಕೇಳೋಕ್ ಬರೋದಿಲ್ಲ?
ಅಕಸ್ಮಾತ್ ನೀವು ಅವರ ಸಮಸ್ಯೆಗೆ ಪರಿಹಾರವನ್ನ ನೀಡಿದ್ರೆ ಓಟ್ ಕೇಳೋದಕ್ಕೆ ಈ ಏರಿಯಾಗ್ ಬರುವ ಅವಶ್ಯಕತೆ ಇಲ್ಲ. ನೀವು ಇದ್ದಲ್ಲಿಯೇ ಈ ಜನರ ಓಟ್ಗಳು ನಿಮ್ಗೆ ಬೀಳುತ್ತೆ ಅಂತ ಹೇಳ್ತಾ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರ ಜೊತೆಗೆ ಮಾತಾಡಿಸ್ತಾ ಅವರ ಸಮಸ್ಯೆವನ್ನ ಆಲಿಸ್ತಾ ಅವರ ಸಮಸ್ಯೆಗೆ ಪರಿಹಾರವನ್ನ ಒದಗಿಸುವತ್ತ ನಮ್ಮ ಅಶ್ವವೇಗ ಪ್ರತಿ ಕ್ಷಣವೂ ತಮ್ಮ ಚಿತ್ತವನ್ನ ಹರಿಸಿರುವಂತದ್ದು. ಸೊ ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.